ಅಲ್ಲ ಕಣೆ ಅಕ್ಕ, ನೀನ್ ಹಿಂಗೆ ಸುಮ್ಮನೆ ಕೂತ್ಕೊಂಡ್ರೆ ಹೆಂಗೆ? ಹೋಗಿ ನೋಡೋಗೆ ಒಳಗೆ ಏನೇನ್ ಮಾಡ್ತಾಳು. ಯಾತ್ರದ್ ಮಾಡ್ತಾಳೆ? ನನ್ಗೆ ಹೇಳ್ದೆ ಕೇಳ್ದೆ ಒಲೆ ಹಚ್ಚಂಗಿಲ್ವಲ್ಲ, ನಾನು ಹೇಳಿದ್ಮೇಲೆ ಅವಳು ಅಡುಗೆ ಮಾಡಬೇಕು. ಅತ್ತೆ, ಏನೇ ಅದು? ಅತ್ತೆ, ಊರಿಂದ ಅಮ್ಮ ಅಣ್ಣ ಎಲ್ಲ ಬಂದವ್ರೆ, ಏನನ ಒಂದಿಟ್ಟು ಅಡುಗೆ ಮಾಡ್ಬೇಕಣತ್ತೆ. ಅವ್ರು ಇರಲ್ಲ, ಬೆಳಗ್ಗೆಗೆ ಊರಿಗೆ ಹೊರಟವ್ರಿ. ಅದಕ್ಕೆ ಏನ್ ಮಾಡ್ತಿ? ಮನೆಗೆ ಏನಾಯ್ತು ಅದನ್ನ ಮಾಡೋಗು, ಇಟ್ಟು ಸಾರು. ಅಲ್ಲ ಕಣತ್ತೆ, ನಮ್ಮ ಅಣ್ಣನ ಮಗ ಬೇರೆ ಬಂದವನೇ, ಕೇಸರಿ ಬಾತ್ ತಿನ್ಬೇಕು ಅಂತವನೇ. ರವೆ ತರಿಸಿ ಒಂದಿಷ್ಟು ಕೇಸರಿ ಬಾತ್ ಮಾಡ್ಕೊಡ್ತೀನಿ ಕಣತ್ತೆ. ಅಲ್ವೇ, ಊರ್ಗೆ ಹೋಗಿ ಎಷ್ಟು ದಿವಸ ಆಯ್ತು ನೀನು? ಏನು ವಾರನ್ಗಟ್ಲೆ ಹೋಗ್ಬೇಕೇನೆ ಊರಿಗೆ? ಹಾ, ಎಂಗೇಜ್ಮೆಂಟ್ ಆಗಿ ಎಷ್ಟು ದಿವಸ ಆಯ್ತು? ನೀನು ಯಾವತ್ತು ಬಂದಿದ್ಯಾ ಮನೆಗೆ? ಅಲ್ಲ ಕಣತ್ತೆ, ನಾನು ಗೌರಿ ಹಬ್ಬಕ್ಕೆ ಎಲ್ಲೋಗಿದ್ನತ್ತೆ ಊರಿಗೆ. ಅಣ್ಣ ಬಂದು ಹೇಳೋಗಿದ್ರು ಊರ್ಗೆ ಹೋಗಕ್ ಆಗ್ಲಿಲ್ಲ ಕಣತ್ತೆ. ಹಂಗಾಗಿ ಎಂಗೇಜ್ಮೆಂಟ್ ಮುಗಿಸ್ಕೊಂಡು ಅಮ್ಮ ಬಾಗ್ನ ತಗೊಂಡೋಗಿ ಬಾ ಅಂತೇಳಿ ಊರಿಗೆ ಕರ್ಕೊಂಡೋಗಿದ್ಲು. ಅಲ್ಲೊಂದ್ 3 ದಿವಸ ಇದ್ದೆ ಅಷ್ಟೇ ಅಲ್ವೇನತ್ತೆ? ಇದೊಂದು ಹೇಳ್ತಾಳೆ ಯಾವಾಗ್ಲೂನು. ವಾರನ್ಗಟ್ಲೆ ಹಿಂಗೆಲ್ಲ ನೀನು ಊರೂರು ತಿರ್ಗಾಡ್ಕೊಂಬಂದ್ಬಿಟ್ರೆ ಮನೆ ಕೆಲಸ ಎಲ್ಲ ಯಾರೇ ಮಾಡ್ತಾರೆ? ನೀನ್ ಕಟ್ಕೊಂಡ್ ಬಂದಿರೋದು ಊರೂರು ತಿರ್ಗಾಕಲ್ಲ. ಗಂಡನ ಮನೆಗೆ ಇಟ್ಕೊಂಡು ನೆಟ್ಟಗ್ ಸಂಸಾರ ಮಾಡ್ಲಿ ಅಂತಾನ. ಅಮ್ಮಯ್ಯ ಲಕ್ಷ್ಮಿ, ಆ ಮರ ಎಲ್ಲೈತಮ್ಮಯ್ಯ? ಅಮ್ಮ ಬಂದೆ ತಾಡಿ ಅಮ್ಮ. ಆಯ್ತು ಬಿಡತ್ತೆ, ಇನ್ನೊಂದ್ಸರಿ ಹಿಂಗೆಲ್ಲ ಮಾಡಲ್ಲ. ಅಲ್ವೇ, ಇಷ್ಟು ದಿವಸ ಊರಾಗಿದ್ದಲ್ಲ ಏನ ತಕ ಬಂದಿದ್ಯಾ ನಿಮ್ಮ ಅಪ್ಪನ ಮನೆಯಿಂದ ಗಂಟು ನೀನು? ಹಾ, ವಾರನ್ಗಟ್ಲೆ ಊರಾಗಿದ್ದೆಲ್ಲ ಬರೋಕೆ ಅಲ್ಲಾಡ್ಸ್ಕೊ ಬರಕ್ ಹೋಗಿದ್ಯಾ? ಆ ಜೊತೆಗೆ ಬೇರೆ ಇಕ್ಕೊಂಬಂದಿದ್ಯಲ್ಲ ಎಲ್ಲಾರ್ನು. ಎಲ್ಲಾರ್ಗು ಬೇಸ್ ಬೇಸ್ ಹಾಕಕ್ಕೆ ಏನ್ ಮನೆ ಅನ್ಕೊಂಡಿದ್ಯಾ, ಏನ್ ಛತ್ರ ಅನ್ಕೊಂಡಿದ್ಯಾ ನೀನ್ ಇದನ್ನ? ನೋಡಿ ಅತ್ತೆ, ನನ್ಗೇನಾದ್ರೂ ಅನ್ನಿ, ನಾನು ಅನ್ನಿಸ್ಕೊಂತೀನಿ. ಏನೋ ತವ್ರ ಮನೆಯವ್ರಿಗೆ ಏನು ಅನ್ನಕ್ ಹೋಗ್ಬೇಡ್ರಿ. ಅವ್ರ ಮನೆಗೆ ತಿನ್ನಕ್ ಗತಿ ಇಲ್ಲದೆ ಬರ್ತಾರೇನತ್ತೆ? ಏನೋ ಮಗಳ ಮನೆ ಅಂತೇಳಿ 2 ದಿನ ಇದ್ದೋಗೋಣ ಅಂತ ಬಂದವ್ರು, ಅದಕ್ಕೆ ಯಾಕತ್ತೆ ಹಿಂಗಾಡ್ತೀರಾ? ಅವ್ರು 2 ದಿವಸನೂ ಇರಲ್ಲ, ಬೆಳಗ್ಗೆಗೆ ಹೊರಟ್ ಕೂಕೊಂಡವ್ರಿ. ನೀನೊಂದ್ ವಾರ ಇದ್ದಲ್ಲ, ಸಾಕಾಗ್ಲಿಲ್ವೇನೆ? ಹಾ, ಅವ್ರು ಬರೋಂಥದ್ದು ಏನಿತ್ತು? ಅವ್ರೆಲ್ ಬರ್ತಿರೋ? ನೀನೇ ಎಲ್ಲ ಬಲಂತ ಮಾಡಿ ಕರ್ಕೊಂಬಂದಿದ್ದೀಯ ಇಲ್ಲಿಗೆ ಅಷ್ಟೇ. ಅಲ್ಲ ಕಣತ್ತೆ, ನಾನೇ ಕರ್ಕೊಂಬಂದ್ರು ಯಾಕೆ ನಮ್ಮ ಅಪ್ಪ ಅಮ್ಮ ಬರಂಗಿಲ್ವೇನತ್ತೆ ಈ ಮನೆಗೆ? ಮಗಳನ್ನ ಕೊಟ್ಬಿಟ್ರು ಒಂದ್ ಮಾತ್ರಕ್ಕೆ ಅಷ್ಟಕ್ಕೆ ಕೈ ತೊಳ್ಕೊಳಕ್ ಆಗ್ಬಿಡ್ತತ? ನೋಡ್ದೇನೆ ರಂಗಿ ಎಷ್ಟು ಮಾತಾಡ್ತಾಳೆ ಅಂತ. ನೋಡಿ ಎಷ್ಟು ಮಾತಾಡೋದ್ ಕಲ್ತಾವಳೆ, ಮಾತಿಗೆ ಮತ್ತೆ ಜವಾಬ್ ಕೊಡೋದ. ಯಾಮಣಿ, ಊರಿಂದ ಇವತ್ತು ಬಂದಿದ್ದೀಗೆ, ನಮ್ಮ ಮನೆಗೆ ಏನಾಯ್ತು ಅದ್ ನೋಡ್ಕೊಂಡು ಅಡುಗೆ ಮಾಡೋಗು. ಏನ್ ಹೇಳಕ್ ಬಂದಿದ್ದೀ ಇಲ್ಲಿ? ಅಲ್ಲ, ಏನ್ ವಾರಾನ್ಗಟ್ಲೆ ಊರಾಗಿದ್ದೆ, ಏನ್ ತಗೊಬರಕ್ಕಾಗಲ್ವಾ? ಜೊತೆಗೆಲ್ಲ ಇಕ್ಕೊಂಬಂದಿದೀಯಲ್ಲ ಮನೆಯಿಂದ. ಆ ತಗೊಬಂದಿರೋದು ಏನಾಯ್ತು ಅದ್ರಾಗೆ ಮಾಡೋ ಅಡ್ಗೆನ. ಏನ್ ನಿನ್ ಗಂಡ ತುಂಬ್ತಂದ್ ಸುರಿಯಲ್ಲ ಇಲ್ಲಿ. ಹಿಟ್ ಮಾಡಿ ಏನಾನ ಖಾರದ ಪುಡಿ ಗೊಜ್ಜಿಗಿಜ್ ಮಾಡ್ಬಿಟ್ಟು ಅಲ್ಲೊಂದ್ ಏರ್ ಬಟ್ಟೆಗಳವೆ, ಹೋಗು ಹೋಗಿ ಹೋಗಿ ಹೋಗಿ. ಮಾತಾಡ್ಕೊಂಡು ಕೂಕ ಬಿಟ್ಟಿಗೆ ಅಂಬಂದವಳೆ ಅಂತ ಹೇಳ್ಬಿಟ್ಟು. ನೋಡ್ದೇನೆ ಅಕ್ಕಯ್ಯ, ಮನೆಗೆ ಏನಾಯ್ತು ಅದನ್ನ ಮಾಡಾಕ್ಬೇಕು. ಕೇಸರಿ ಬಾತ್ ಅಂತೆ ಕೇಸರಿ ಬಾತ್. ಏನ್ ಇವಳು ಗಂಡ ದುಡ್ಡು ದುಡ್ಡು ತಂದು ತಂದು ಸುರಿತಾನ ನೋಡು, ಅದಕ್ಕೆ ಹೆಂಗ್ ಬಂದವಳು ಕೇಳಕ್ಕಿಲ್ಲಿ. ಮಾಡ್ತೀನಿ ಮಾಡಿಸ್ತೀನಿ, ಬಂದವ ಹೋಗ್ತಿರ್ಬೇಕು ಅಷ್ಟೇ. ಇವತ್ತು ಸಾಯಂಕಾಲಕ್ಕೆ ಕಳಿಸ್ತೀನಿ, ನಾಳೆ ತನಕ ಎಲ್ಲಿಸ್ಕೊಂತೀನಿ ಅವ್ರನ್ನ. ಅಯ್ಯೋ ದೇವ್ರೆ, ಪಾಪ ನಮ್ಮ ಅಣ್ಣನ ಮಗ ಕೇಸರಿ ಬಾತ್ ಮಾಡ್ಕೊಡತ್ತೆ ಅಂತ ಪ್ರೀತಿಯಿಂದ ಕೇಳ್ತವ್ನೆ. ಏನ್ ಮಾಡ್ಲಪ್ಪ ದೇವ್ರೆ, ರವೆ ಬೇರೆ ಇಲ್ಲ. ನಂಗೆ ಅಣ್ಣಂಗೆ ಹೇಳಿದ್ರು ತಂದು ಕೊಡ್ತಾರೋ ಇಲ್ವೋ, ಏನ್ ಮಾಡ್ಲಪ್ಪ ಇವಾಗ? ಅಮ್ಮಯ್ಯ ಲಕ್ಷ್ಮಿ, ಮರ ಕೊಡಿ ಅಮ್ಮಯ್ಯ, ಮರ ಸಿಗ್ಲಿಲ್ಲ ನನ್ಗದು ಎಲ್ಲಿ ಕಿಡಿಗೆ. ಬಂದೆ ಅಮ್ಮ. ಲಕ್ಷ್ಮಿ, ಯಾಕೆ ಅಮ್ಮಯ್ಯ ಸಪ್ಕಿದ್ದೀಯಾ? ಏನು ಇಲ್ಲಮ್ಮ, ನಂಗೆಲ್ಲ ಗೊತ್ತಾಯ್ತು ಬಿಡೆ ಲಕ್ಷ್ಮಿ. ನೀ ಜೀವನ ಏನು, ನೀನು ಹೆಂಗಿದೀಯ ಈ ಮನೆಗೆ ಎಂಬುದೆಲ್ಲ ನನಗೆ ಗೊತ್ತಾಯ್ತು. ನಿಮ್ಮ ಅತ್ತೆ ಹೆಂಗ್ ಮಾತಾಡ್ತಾವ್ರೆ, ಏನೇನು ಮಾತಾಡಿಲು ಎಲ್ಲ ಕೇಳಿಸ್ಕೊಂಡೆ ಕಣೆ ಅಮ್ಮಯ್ಯ ನಾನು. ಅಮ್ಮ, ಅಲ್ಲ ಕಣೆ ಲಕ್ಷ್ಮಿ, ನನ್ನ ಪರಿಸ್ಥಿತಿ ಹಿಂಗೈತೆ ಅಂತ ಒಂದಿನಕ ನೀನು ನಮ್ಮ ಹತ್ರ ಹೇಳ್ಕೊಂಡಿಲ್ವಲ್ಲೇ ನೀನು? ಹಾ, ಎಂತ ದೊಡ್ಡ ಗುಣನೇ ನಿಂದು. ಏನು ಇಲ್ಲಮ್ಮ, ನಾನು ಚೆನ್ನಾಗೇ ಇದ್ದೀನಿ. ಅಯ್ಯೋ ಭಗವಂತ, ಇರೋನೊಬ್ಬ ಮಗ, ಒಳ್ಳೆ ಮಂತನ ಯಾರು ಇಲ್ಲ ಅಂತೇಳಿ ಎಲ್ಲ ಹೇಳಿ ಕೇಳಿನೇ ಕಣಮ್ಮಯ್ಯ. ನಾವು ಕೊಟ್ಟು ಮಾಡಿದ್ದು ಎಲ್ಲ ಒಳ್ಳೆಯವ್ರೆ ಅಂತಾನೆ ಹೇಳಿರು. ನೋಡಿದ್ರೆ ನಿಮ್ಮ ಅತ್ತೆ ಹಿಂಗೆ ಆಡ್ತಾವಳಲ್ಲಿ, ಹೆಂಗೆ ಜೀವನ ಮಾಡ್ತಾ ಇದೀಯ ಅವಳ್ದಾಗೆ ನೀನು? ಏನ್ ಮಾಡ್ಲಮ್ಮ, ಹೇಳ್ಕೊಳಂಗಿಲ್ಲ ಬಿಡಂಗಿಲ್ಲ, ಎಲ್ಲಾನು ಅಷ್ಟೇ ಕಣಮ್ಮ. ನಮ್ಮ ಅತ್ತೆನ ಹೇಳಿ ಕೇಳಿನೇ ಮಾಡ್ಬೇಕು. ಇವತ್ತಿನ ಬೆಳಗ್ಗೆ ಒಲೆ ಹಚ್ಬೇಕು ಅಂತಂದ್ರೆ ಅವ್ರು ಏನ್ ಅಡ್ಗೆ ಹೇಳ್ತಾರ ಅದನ್ನೇ ಮಾಡ್ಬೇಕು ಕಣಮ್ಮ. ಏನೇ ಒಂದು ರೇಷನು ದಿನಸಿ ಎಲ್ಲ ಅಷ್ಟೇ ಕಣಮ್ಮ, ಇಷ್ಟಿಷ್ಟೇ ಅಂತಾನೆ ತೆಗೆದು ಕೊಡ್ತಾರೆ. ಎಲ್ಲಾನು ರೂಮ್ ಒಳಗೆ ಇಕ್ಕಿ ಬೀಗ ಹಾಕೊಂಡವ್ರೆ. ಏನ ಅವ್ರು ಕೊಟ್ಟಿದ್ದಷ್ಟೇ ಅವತ್ತಿಗೆ ಅಡ್ಗೆ ಮಾಡ್ಬೇಕು, ಹೆಚ್ಚಾಗೂ ಹಾಕಂಗಿಲ್ಲ ಕಮ್ಮಿನೂ ಹಾಕಂಗಿಲ್ಲ, ಅವರೇ ಎಲ್ಲ ತೆಗೆದು ಕೊಡ್ತಾರಮ್ಮ. ಯಾಕೆ ಲಕ್ಷ್ಮಿ ಒಂದ್ ದಿವಸಕ್ಕನ ನಮ್ಗಿಂತದೆಲ್ಲ ಹೇಳಲೇ ಇಲ್ವಲ್ಲೇ ನೀನು? ಆ ಊರಿಗೆ ಬಂದಾಗೆಲ್ಲ ಸಂದಕ್ಕಿದ್ದೀನಿ ಸಂದಕ್ಕಿದ್ದೀನಿ ಅಂತಾನೆ ಹೇಳ್ತಿದ್ದಲ್ಲೇ. ಏನ್ ಹೇಳಮ್ಮ ಅಂತ ತುಂಬಿದ ಕೂಡು ಕುಟುಂಬದಾಗೆ ಎಲ್ಲ ನಗ್ನಗ್ತ ಸಂತೋಷವಾಗಿರ್ತೀರಿ, ಎಲ್ಲಾ ಜೊತೆಗೂ ಚಂದಕ್ಕಿರ್ಬೇಕಾದ್ರೆ ನನ್ನ ಜೀವನ ಹೆಂಗೈತೆ ಅಂತ ನಾನು ಹೇಳ್ಕೊಂಡು ನಿಮ್ಮ ಮನ್ಸಿಗೆಲ್ಲ ನೋವು ಮಾಡ್ಲೇನಮ್ಮ ನಾನು? ಅಲ್ಲ ಕಣೆ ಲಕ್ಷ್ಮಿ, ನನ್ ತಗನ ಒಂದ್ ಮಾತು ಹೇಳ್ಬೋದಲ್ವೇನೆ ನೀನು? ಆ ಹೇಳ್ದಂಗೆ ಹಿಂಗ್ ಮುಚ್ಚಿಟ್ಕೊಂಡ್ರಿ ಹೆಂಗೆ ಅಮ್ಮಯ್ಯ? ಇರ್ಲಿ ಬಿಡಮ್ಮ, ಏನ್ ಮಾಡಕ್ಕಾಗ್ತತೆ, ನನ್ನ ಜೀವನ ನನ್ನ ಹಣೆ ಬರ ಇಷ್ಟೇ, ಏನು ಮಾಡಕ್ಕಾಗಲ್ಲ. ನಿಮ್ಗೆ ಹೇಳಿರೋ ತಾನೇ, ಏನ್ ಮಾಡ್ತೀರಾ ನೀವು ಹೇಳ್ರಿ? ಆ ನೀವು ಮನಸ್ಸು ನೋಯಿಸ್ಕೊಂಡು ಸುಮ್ಮನೆ ನನ್ನಿಂದ ನಿಮ್ಗೂ ನೆಮ್ಮದಿ ಇರಲ್ಲ ಅಲ್ವಾ? ಅಯ್ಯೋ ಭಗವಂತ, ಒಳ್ಳೆ ಗಂಡ ಸಿಗ್ಲಿಲ್ಲ ಅಂದ್ರೆ ಒಳ್ಳೆ ಅತ್ತೆ ಸಿಗ್ಬೇಕು ಕಣೆ ಜೀವನದಾಗೆ. ಇರೋ ಅಷ್ಟು ದಿವಸ ಅವಳಿಂದ ನಿನ್ಗೆ ಒಂದು ಶಕ್ತಿ ಇದ್ದಂಗೆ ಕಣೆ. ಒಳ್ಳೆ ಅತ್ತೆ ಮನೆಗಿದ್ರೆ ಅದೇ ಒಂದು ಶಕ್ತಿ. ನೀನ್ ಹಣೆ ಬರ್ದಾಗ ಅದೇನೇ ಇವಾಗಿಲ್ವಲ್ಲಿ. ನಿನ್ ಗಂಡ ಏನಂತಾನೆ? ನಿನ್ ಗಂಡ ನನ್ನ ಚಂದಕ್ಕವನ ಇಲ್ವಾ ನಿನ್ ಜೊತೆಗೆ? ಏನ್ ಚಂದಕ್ಕವ್ರೆ ಕಣಮ್ಮ, ಎಲ್ಲ ನಮ್ಮ ಅತ್ತೆ ಹೇಳ್ದಂಗೆ ನಡಿಬೇಕು. ನಮ್ಮನೆಯವ್ರದ್ದು ಏನು ನಡೆಯಲ್ಲ ಕಣಮ್ಮ, ಎಲ್ಲ ನಮ್ಮ ಅತ್ತೆ ಹೇಳ್ದಂಗೆ ನಡೆಯೋದು. ಅವ್ರು ಏನು ಹೇಳ್ತಾರೆ ಅದನ್ನ ಮಾಡ್ಬೇಕಷ್ಟೇ ನಾವು. ಅಲ್ಲ ಕಣೆ ಲಕ್ಷ್ಮಿ, ಹಂಗಂತ ಹೆಂಗೆ ಇದನ್ನೆಲ್ಲ ಸಹಿಸ್ಕೊಂಡು ಹೋಗ್ತಿದ್ದೀರಾ ನೀವು? ಏನ್ ಮಾಡಕ್ಕಾಗತ್ತಮ್ಮ, ಎಲ್ಲ ಬಂದಾಗ ನಡ್ಕೊಂಡು ಹೋಗ್ಬೇಕಲ್ವ, ಜೀವನ ನಡಿಬೇಕಲ್ಲ, ಇಲ್ಲ ಅಂದ್ರೆ ಹೇಳು. ಗೊತ್ತಾಯ್ತು ಬಿಡಿ ಅಮ್ಮಯ್ಯ, ನಾವು ಬಂದಿದ್ರಿಂದನೂ ನಿನಗೆ ತೊಂದರೆ ಆಯ್ತು. ನಾನು ಮತ್ತೆ ಬೈಕೊಂಡು ಕೂಕೊಂಡವಳೆ. ಈ ವಿಷಯನ ನಾನು ಮನೆ ಕಿವಿಗೆ ಬಿದ್ರೆ ದೊಡ್ಡರಾದಂತಾನೆ ಮಾಡಕ್ ಕಣೆ. ಅಮ್ಮ ನಿನ್ ಕಾಲಿಗೆ ಬೀಳ್ತೀನಿ ಕಣಮ್ಮ, ಅಣ್ಣಂಗಾಗ್ಲಿ ಅಪ್ಪಂಗಾಗ್ಲಿ ಅತ್ತಿಗೆಗಾಗ್ಲಿ ಯಾರಿಗೂ ಏನು ಹೇಳ್ಕೊಳಕ್ ಹೋಗ್ಬೇಡ ಕಣಮ್ಮ. ನಾನು ಚೆನ್ನಾಗಿದ್ದೀನಿ ಅಂತಾನೆ ಹೇಳ್ಕೋಬೇಕು ನೀನು. ಅವ್ರು ಏನನ್ನ ಸುಮ್ಮನೆ ಅವ್ರ ಮನ್ಸಿಗೆ ಬೇಜಾರು ಮಾಡ್ಕೊಂಡು ಅಣ್ಣ ಏನನ್ನ ಸುಮ್ಮನೆ ಗಲಾಟೆ ಪಲಾಟೆ ಮಾಡೋದೆಲ್ಲ ಸರಿ ಬರಲ್ಲ ಕಣಮ್ಮ. ಅಯ್ಯೋ ದೇವ್ರಿ, ಏನು ಚಿಂತೆ ಮಾಡಬೇಡ ಲಕ್ಷ್ಮಿ, ನಿನ್ಗೂ ಒಳ್ಳೆ ದಿನ ಬಂದೇ ಬರ್ತತೆ, ಒಳ್ಳೆ ಕಾಲ ಬರ್ತತೆ, ಏನು ಯೋಚನೆ ಮಾಡಕ್ ಹೋಗ್ಬೇಡ. ಹೆಂಗ 2 ದಿನ ಕತೆ ಹಾಕಮ್ಮ. ಅಮ್ಮ ಅಯ್ಯೋ ದೇವ್ರೆ, ಇರೋದೊಂದು ಮಗಿನ ತಕ ಬಂದೆ ಅಂತ ಕಾಡ್ಕೊಂಪಿಗೆ ಹಾಕ್ದಂಗ ಆಯ್ತಪ್ಪ. ದೇವ್ರೆ ಭಗವಂತ, ಏನ್ ಮಾಡ್ಲಪ್ಪ ನಾನಿವಾಗ? ಇದಕ್ಕೆ ಏನು ಪರಿಹಾರನೇ ಇಲ್ವೇನಪ್ಪ ಸ್ವಾಮಿ? ಏನು ಮಾತಾಡ್ಬೇಡ ಕಣಮ್ಮ, ಸುಮ್ಮನೆ ನಮ್ಮ ಅತ್ತೆ ಬಾಯಿಗೆ ಬಂದಾಗ ಮಾತಾಡ್ತಾರೆ. ನಿಮ್ಮನ್ನ ಏನಂದ್ರೆ ನನಗೆ ತಡ್ಕೊಳಕ್ಕಾಗಲ್ಲ ಕಣಮ್ಮ, ನನ್ನ ಮನ್ಸಿಗೆ ಸುಮ್ಮನೆ ನೋವಾಗ್ತತೆ. ಬಂದಿದ್ದೀರ ಹೆಂಗ ಖುಷಿ ಖುಷಿಯಾಗಿ ಒಂದೆರಡು ದಿವಸ ಇದ್ದು ಹೋಗ್ರಮ್ಮ. ನೋಡು ಲಕ್ಷ್ಮಿ, ಏನು ಚಿಂತೆ ಮಾಡಕ್ ಹೋಗ್ಬೇಡ. ಇಷ್ಟು ದಿನ ನನಗೆ ಏನು ಗೊತ್ತಿರ್ಲಿಲ್ಲ, ಈ ಮನೆ ಪರಿಸ್ಥಿತಿ ಏನು ಅಂಬುದು ನನಗೆ ಗೊತ್ತಿರಲಿಲ್ಲ ಕಣವ. ಆ ಇವತ್ತು ಗೊತ್ತಾಯ್ತು. ನೀನು ಇನ್ನೇನು ಹೇಳ್ಬೇಡ ನನಗೆ. ನಿಮ್ಮ ಮನೆ ವಾತಾವರಣ ನೋಡಿದ್ರೆ ನನಗೆಲ್ಲ ಅರ್ಥ ಆಗ್ತೈತೆ. ನೀನು ಹೆಂಗಿದ್ಯಾ, ನಿನ್ ಜೀವನ ಎಲ್ಲಿ ನಿಂತೈತೆ ಅನ್ನೋದು ನನಗೆ ಚೆನ್ನಾಗಿ ಅರ್ಥ ಆಗ್ತೈತೆ. ಇಲ್ಲಿವರೆಗೂ ಸಹಿಸ್ಕೊಂಬಂದಿದ್ಯಾ. ಇನ್ನೊಂದೆರಡು ದಿನ ತಡ್ಕೊಳವ ಹಂಗೆ.
ಸೋಬಿ ಮದುವೆ ಒಂದಾಗ್ಲಿ, ಆಮೇಲೆ ಇದಕ್ಕೆಲ್ಲ ಬಂದು ಕಡಿವಾಣ ಹಾಕ್ತೀನಿ, ಆಯ್ತಾ? ಏನು ಚಿಂತೆ ಮಾಡಕ್ ಹೋಗ್ಬೇಡ ನೀನು. ಬಂದಿದ್ದೆಲ್ಲ ಇನ್ನೊಂದ್ 2 ದಿನ ಹಂಗೆ ಸಹಿಸ್ಕೊಳವ. ಅಮ್ಮ ನೀನು ಕಣಮ್ಮ, ಏನು ಚಿಂತೆ ಮಾಡ್ಬೇಡ ಕಣಮ್ಮ ನೀನು. ನನ್ಗೆ ಏನು ಆಗಲ್ಲ, ಚಂದಾಗಿರ್ತೀನಿ. ಏನಿಲ್ಲ ರವಶ್, ನಮ್ಮ ಅತ್ತೆ ಒಂಚೂರು ಘಾಟಿ ಅಷ್ಟೇ ಕಣವ. ಏನನ ಆಗ್ಲಿ ಎಲ್ಲ ಹೇಳಿ ಕೇಳಿನೇ ಮಾಡ್ಬೇಕು. ಊರಿಗೆ ಬಂದಿರೋದಕ್ಕೆ ಅವರು ಸಹಿಸ್ಕಂತಿಲ್ಲ ಅಷ್ಟೇ, ಅದಕ್ಕೆ ಜಗಳ ಮಾಡ್ತಾವ್ರೆ. ಗೊತ್ತಾಯ್ತು ಬಿಡವ ನನ್ಗೆ, ನೋಡಿದ್ರೆ ಗೊತ್ತಾಗ್ತಿತ್ತೆ ಅವ್ರ ಮಾತು, ಅವ್ರ ನಡವಳಿಕೆ ಎಲ್ಲ ನಮ್ಗೆ ಅರ್ಥ ಆಗುತ್ತೆ. ಅಷ್ಟು ಏನ್ ತಿಳಿಲಾರ್ದಳನಲ್ಲ ನಾನು, ಎಲ್ಲ ಗೊತ್ತಾಗ್ತದೆ ನನಗೆ. ಆದ್ರೆ ಒಂದ್ ಮಾತು ಹೇಳ್ತೀನಿ ಲಕ್ಷ್ಮಿ, ತಾಯಿಯಾಗಿ ಒಬ್ಳು ಮಗಳ ಜೀವನನ ಹಾಳು ಮಾಡ ಅಂತ ಕಟ್ಕಿ ನಾನಲ್ಲ. ನೀನ್ ಚೆನ್ನಾಗಿರ್ಬೇಕು, ನಿನ್ ಗಂಡನೂ ಚೆನ್ನಾಗಿರ್ಬೇಕು, ನಿಮ್ಮ ಅತ್ತೆನೂ ಚೆನ್ನಾಗಿರ್ಬೇಕು, ಎಲ್ಲರೂ ಚೆನ್ನಾಗಿರ್ಬೇಕು ಎಂಬುದೇ ನನ್ನ ಆಸೆನು. ಹಂಗಂತ ಹೇಳ್ಬಿಟ್ಟು ನಿನ್ಗೆ ಯಾವುದೇ ಥರ ಕುತಂತ್ರ ಮಾಡಿ ನಿಮ್ಮ ಅತ್ತೆನ ಹೊಡೆದು ಆಚೆಗೆ ಹಾಕು ಹಂಗೆ ಅಂತ ಬುದ್ಧಿ ಎಲ್ಲ ನಾನು ಯಾವತ್ತೂ ನಿನ್ಗೆ ಹೇಳ್ಕೊಡಲ್ಲ. ಅಂತೊಳಗಿದ್ರೆ ಯಾವಾಗಲೂ ಬತ್ತಿದಂಗಲೇನೆ ನಾನೇ ಉಗಿತಿದ್ದೆ ಅಮ್ಮಂಗೆ. ಬೇಡ ಆಯ್ತಾ? ಏನ್ ಹೇಳು, ಮುಳ್ಳನ್ನ ಮುಳ್ಳಿಂದಾನೇ ತೆಗಿಬೇಕು. ಅದಕ್ಕೆ ಒಂದು ಪರಿಹಾರ ಹುಡುಕ್ತೀನಿ ನಾನು, ಏನಾರು ಒಂದು ಮಾಡೋಣ. ದೊಡ್ಡ ದೊಡ್ಡವರನ್ನಾರು ನಾವು ಇದ್ದೀವಿ, ಇನ್ನ ಕಣೆ ಎತ್ತೋರು ಇದ್ದೀವಿ, ಏನು ಚಿಂತೆ ಮಾಡಕ್ ಹೋಗ್ಬೇಡ. ಇದಕ್ಕೆಲ್ಲ ಒಂದು ಏನೋ ಒಂದು ಬಗೆಹರ್ಸೋಣ, ಚಿಂತೆ ಮಾಡಬೇಡ ನೀನು. ಆದ್ರೆ ಇದನ್ನ ಯಾವತ್ತೂ ಈ ಕೆಲಸ ಮಾಡ್ಬೋದಾಗಿತ್ತು ನೀನು. ಇಲ್ಲಿವರೆಗೂ ಮುಚ್ಚಿಟ್ಕೊಂಬಂದು ತಪ್ಪು ಮಾಡಿಬಿಟ್ಟೆ ನೀನು. ಏನೇ ವಿಷಯ ಇದ್ರೂ ತವ್ರ ಮನೆಗೆ ಮುಟ್ಟಿಸ್ಬೇಕು ಕಣವ, ಹಿಂಗ್ ಮುಚ್ಚಿಟ್ಕೊಂಡ್ರೆ ಹೆಂಗ್ ಹೇಳು? ಇರೋನೊಬ್ಬ ಮಗ ಸೊಸೆ ಹೆಂಗ್ ನೋಡ್ಕೊಂಬೋದು? ಇರೋದೊಂದ್ ಮನೆ ಚಂದಾಗ್ ನೋಡ್ಕೊಂಡ್ರೆ ಚಂದಾಗ್ ಜೀವನ ಮಾಡ್ಬೋದು. ಅಂತದ್ರಾಗೆ ಈ ಅಮ್ಮ ಹಿಂಗ್ ಆಡ್ತಾಳಲ್ಲ, ಸತ್ತಾಗೇನೆಲ್ಲ ಒತ್ಕೊಂಡೆ ಹೋಗ್ತಾರೆ. ಇರೋವರೆಗೂ ನೆಮ್ಮದಿಯಾಗಿರ್ಬೇಕು, ಎಲ್ಲಾರ ಜೊತೆನೂ ಖುಷಿ ಖುಷಿಯಾಗಿ ನಗ್ನಗ್ತಾ ಚಂದಾಗಿರ್ಬೇಕು ಕಣೆ. ನೀನೇನು ಚಿಂತೆ ಮಾಡಕ್ ಹೋಗ್ಬೇಡ. ನೋಡು, ನಮ್ಗೆ ಅದ್ ಮಾಡಿಕ್ತೀನಿ ಇದ್ ಮಾಡಿಕ್ತೀನಿ ಅಂತ ಏನು ನೀನು ಇಲ್ದಿರೋದೆಲ್ಲ ತಲೆ ಕೆಡ್ಸ್ಕೊಂಡ್ ಮಾಡಕ್ ಹೋಗ್ಬೇಡ. ನೋಡು, ನಿಮ್ಮ ಅತ್ತೆ ಏನ್ ಅಡ್ಗೆ ಹೇಳ್ತಾಳ ಅದನ್ನೇ ಮಾಡು. ಬರೀ ಇಟ್ಟು ಸಾರಿ ಆಗ್ಲಿ, ನಾವು ಅದೇ ಉಂಟ್ಕೊಂಡು ಹೋಗ್ತೀವಿ. ನಮ್ಗೇನು ಮಾಡ್ಬೇಡ ಕಣವ, ನಮ್ಗೇನ್ ನಾವು ಹೊಟ್ಟೆನೆ ತುಂಬೋಯ್ತು ನನ್ಗೆ. ಅಲ್ಲ ಕಣಮ್ಮ, ಪಾಪ ಮಂಜನ ಕೇಸರಿ ಬಾತ್ ತಿನ್ಬೇಕು ಅಂತ ಪ್ರೀತಿಯಿಂದ ಕೇಳ್ತಾವನೆ ಕಣಮ್ಮ. ನಂಗೆ ಹೊಟ್ಟೆ ಉರಿತೈತ, ಮಗಿ ಒಂದಿಟ್ಟು ಕೇಸರಿ ಬಾತ್ ಮಾಡ್ಕೊಡಕ್ ಆಗ್ತಿಲ್ವೇ ಅಂತ. ಆಯ್ತು ಬಿಡಮ್ಮ, ನಿಮ್ಮ ಮನೆಗೆ ಹೇಳ್ತೀನಿ, ಒಂದಿಟ್ಟು ರವೆ ತಕೊಬತ್ತಾನೆ ಅಂಗಡಿಗೆ ಹೋಗಿ ಮಾಡ್ಕೊಡುವಂತೆ. ಬೇಡ ಕಣಮ್ಮ, ಪಾಪ ಅಣ್ಣಂಗೆ ಹೇಳಿದ್ರೆ ಅವ್ನು ಏನ್ ತಿಳ್ಕೊಳಲ್ಲಮ್ಮ ನನ್ನ ಬಗ್ಗೆ, ನನ್ನ ತಂಗಿ ಹಿಂಗ ಅವಳಲ್ಲ ಅಂತ ಅವನಿಗೆ ಗೊತ್ತಾದ್ರೆ ಸ್ಯಾನೆ ನೊಂದ್ಕಂತಾನೆ ಕಣಮ್ಮ. ಏನ್ ನೊಂದ್ಕಮಲ್ಲ, ಸುಮ್ಕಿರಿ ಅಮ್ಮ, ನಾನು ತರ್ಸ್ಕೊಡ್ತೀನಿ ಸುಮ್ಕಿರಿ. ನಿಂಗೆ ಸಕ್ಕರೆ ರವೆ ಎರಡು ತರ್ಸ್ಕೊಡ್ತೀನಿ. ಒಂದೀಟ್ ಅವನಿಗೆ ಸಕ್ಕರೆ ಉದುರಿಸ್ಕೊಡಿ, ಇನ್ನೇನು ಹಾಕಕ್ ಹೋಗ್ಬೇಡ. ಹಾಲು ಐತೆ ಇಲ್ವಾ ಅದನ್ನ ತರ್ಸ್ಲಾ? ಇಲ್ಲ ಕಣಮ್ಮ, ಇವಾಗ ಕಳಿಸ್ತೀನಿ ನಮ್ಮ ಅಪ್ಪನ. ಹ್ಞೂ ಆಯ್ತು, ಹ್ಞೂ ಕಾಸು ಕೊಡ್ತೀನಿ, ನಿಂಗೆ ಏನ್ ಬೇಕೆಲ್ಲ ತರ್ಸ್ಕ. ಸರಿ ಕಣಮ್ಮ, ಆಯ್ತು. ಕೃಷ್ಣ, ಅಪ್ಪಯ್ಯ ಕೃಷ್ಣ.
ಯಾಕಮ್ಮ?
ಪಾಪ ನಮ್ಮಮ್ಮ ಹೆಂಗೋ ಇದ್ರು ಅಲ್ಲಿ, ನಾನೇ ಬಲಂತ ಮಾಡಿ ಕರ್ಕೊಂಬಂದೆ, ನೋಡಿದ್ರೆ ಇಲ್ಲಿ ಇವ್ರಿಗೆ ಇಷ್ಟ ಅವಮಾನ.
ಹೇಳಮ್ಮ.
ಅಪ್ಪಯ್ಯ, ಅಂಗಡಿಗೆ ಹೋಗ್ಬಿಟ್ಟು ಒಂದಿಟ್ಟು ರವೆ ಸಕ್ಕರೆ ತಗೊಂಡು ಹಂಗೆ ಒಂದು ಅರ್ಧ ಲೀಟ್ರಷ್ಟು ಹಾಲು ತಕೊಂಬರೋಕಪ್ಪಯ್ಯ.
ಇನ್ನೂ ಏನೇನು ಬೇಕೇನಮ್ಮ, ತಗೊಬತ್ತೀನಿ.
ಆಮೇಲೆ ಆ ದ್ರಾಕ್ಷಿ ಗೋಡಂಬಿ ತಕೊಬರಪ್ಪಯ್ಯ. ಹಂಗೆ ಕೇಸರಿ ಬಾತ್ ಮಾಡ್ತಾಳಂತೆ, ಅದಕ್ಕೊಂದಿಟ್ಟು ಅದೇ ಅಂತದ ಕಲ್ಲರ್ ಬರ್ತದಂತಲ್ಲ, ಅದನ್ನ ತಕೊಬರಪ್ಪ.
ಹ್ಞೂ ಆಯ್ತು ಹೇಳಮ್ಮ, ತಗೊಬತ್ತೀನಿ.
ಆಮೇಲೆ ಲಕ್ಷ್ಮಿ ಏನನ್ನ ಕೇಳಿದೆ ತಕ ಬಂದ್ಕೊಡಪ್ಪ.
ಆಯ್ತು ಹೇಳಮ್ಮ, ಏನು ಬೇಕೆಲ್ಲ ತಗೊಬಂದು ಕೊಡ್ತೀನಿ.
ಕಾಸೈತ ಕೊಡ್ಲಾ?
ಏ ಕಾಸು ಐತ್ ಬಿಡಮ್ಮ ನಂತೆಗೇನೆ.
ಮತ್ತು ಕೊಡಗಪ್ಪ ರತ್ನಂತ. ಅಪ್ಪ ನಾನು ಬರ್ತೀನಿ ಕಣಪ್ಪ ಅಂಗಡಿಗೆ. ಲೇ ಮಂಜಣ್ಣ, ನಿಮ್ಮ ಅತ್ತೆ ಏನು ಕೇಳಕ್ ಹೋಗ್ಬೇಡವ ನೀನು. ಅದ್ ಬೇಕು ಇದ್ ಮಾಡ್ಕೊಡು ಅದ್ ಮಾಡ್ಕೊಡು ಅಂತಾನ. ಊರ್ಗ್ ಹೋದ್ಮೇಕೆ ನಿಮ್ಮ ಅಮ್ಮ ತಂಗ ಮಾಡ್ಸ್ಕೊಂಡ್ ತಿಂದು ಬಂತಿ. ಸುಮ್ನೆ ಯಾಕ ನಿಮ್ಮ ಅತ್ತೆ ತೊಂದರೆ ಕೊಡ್ತೀನಿ ನೀನು? ಸುಮ್ಕಿರಜ್ಜಿ ನೀನು.
ಕೇಸರಿ ಬಾತ್ ಮಾಡ್ಕೊಡು ಅಂತ ಕೇಳಿದ್ ತಪ್ಪೆ ನಿಂಗೆ? ಮಾಡ್ಕೊಡ್ತದ ಸುಮ್ಕಿರು, ಅತ್ತನೆ ಮಾಡ್ಕೊಡ್ತೀನಿ ಅಂತತೆ, ನೀನ್ ಬೇರೆ. ಏನ ಇಂತ ನಿವ್ನು ಹೇಳಿದ ಮಾತೆ ಕೇಳಲ್ಲ ಇವನು.
ಹೋಗ್ಲಿ ಬಿಡಮ್ಮ, ಏನು ಮಾಡೋಕ್ಕಾಗಲ್ಲ ಅಂತ ನಾನೆಲ್ಲ ತಂದು ಕೊಡ್ತೀನಿ ಸುಮ್ಕಿರು.
ಹಂಗಲ್ವಾ ಅಪ್ಪಯ್ಯ, ಸುಮ್ಮನೆ ಹೋದ್ ಕಡೆ ಬಂದ್ ಕಡೆ ಅವ್ರಿಗೂ ಎಲ್ಲ ತೊಂದರೆ ಕೊಟ್ಕೊಂಡು ಕೂಕಂತಾನೆ ಇವನು.
ಅಮ್ಮ, ನನಗೆಲ್ಲ ಅರ್ಥ ಆಗ್ತೈತೆ ಬಿಡಮ್ಮ, ನನಗೆಲ್ಲ ಗೊತ್ತು. ಪಾಪ ಲಕ್ಷ್ಮಿ ಏನು ಕಷ್ಟ ಅನುಭವಿಸ್ತಾಳೆ ಎಂಬುದು ನನಗೆ ಚೆನ್ನಾಗಿ ಅರ್ಥ ಆಗೈತೆ. ಬಿಡು, ನಾನು ತಗೊಬಂದು ಕೊಡ್ತೀನಿ.
ಓ ಕಣಪ್ಪಯ್ಯ, ನೋಡಲ್ಲ ಯಾ ಪಾಟಿ ಆ ಹುಡ್ಗಿ ಏನ್ ಕಷ್ಟ ಅನ್ಭವಿಸ್ತಾವಳೆ ಅವ್ರ ಅತ್ತೆ ತೆಗೆ.
ಅಲ್ಲ ಕಣಮ್ಮ, ಲಕ್ಷ್ಮಿ ಏನಮ್ಮ ಅಂತ ಮಾಡಬಾರ್ದು ತಪ್ಪು ಮಾಡವಳೆ ನಮ್ಮ ಹುಡುಗಿ? ಅಷ್ಟೊಂದು ಬಾಯಿಗೆ ಬಂದಂಗೆ ಮಾತಾಡ್ತಾಳೆ ಅಮ್ಮ.
ಅಪ್ಪಯ್ಯ ಕೃಷ್ಣ, ನೀನು ಏನು ಮಾತಾಡಕ್ ಹೋಗ್ಬೇಡ ಇವಾಗ. ಇದಕ್ಕೆಲ್ಲ ಸಮಯ ಬರ್ತದೆ, ಮಾತಾಡೋಣ ಆವಾಗ. ಸಮಯ ಬಂದಾಗ ಮಾತಾಡಬೇಕು. ಯಾವಾಗ ಅಂದ್ರೆ ಅವೆಲ್ಲ ಮಾತಾಡಿದ್ರೆ ತಪ್ಪಾಗಿ ಹೋಗ್ತದೆ ಕಣ. ಏನ ಬಂದಿದ್ದೀವಿ, ನಮ್ಮ ಕೆಲಸನ ಮುಗಿಸ್ಕೊಂಡು ಹೋಗ್ತಾ ಇರೋಣ. ಬರ್ತತೆ ಸಮಯ ಬರ್ತತೆ, ಅವಾಗ ಇದಕ್ಕೆಲ್ಲ ಒಂದು ಕಡಿವಾಣ ಹಾಕಣ.
ಅಲ್ಲ ಕಣಮ್ಮ, ಪಾಪ ಲಕ್ಷ್ಮಿ ಇಷ್ಟು ದಿವಸ ಹೆಂಗಮ್ಮ ಈ ಅಮ್ಮನ್ ತಗವಳೆ? ಇಷ್ಟೊಂದು ಕೇವಲವಾಗಿ ಮಾತಾಡ್ತಾರಲ್ಲಮ್ಮ ಇವರು.
ಆಯ್ತು ಇರ್ಲಿ ಹೋಗಪ್ಪಯ್ಯ, ನೀನೇನು ಕೋಪ ಮಾಡ್ಕೋಬೇಡ. ಕೆಲವೊಬ್ರು ಹಂಗಿರ್ತಾರೆ, ಸಂಬಂಧಗಳು ಬೆಲೆ ತಿಳಿದೇ ಇರೋರು ಏನು ಮಾಡೋಕ್ಕಾಗಲ್ಲ. ಅಂಥವ್ರಿಗೆಲ್ಲ ನಾವೇ ಅರ್ಥ ಮಾಡಿಸ್ಬೇಕು ಕಣಪ್ಪ. ಇಲ್ಲ ಅಂದ್ರೆ ಅದು ಹಂಗೆ ಕಣ, ಜೀವನ ಪೂರ್ತಿ ಹಿಂಗೆ ಇರ್ಬೇಕಾಗ್ತತೆ. ನಡಿ, ಇದಕ್ಕೆಲ್ಲ ಮಾತಾಡೋಣ ಮನೆ ಕೂಕೊಂಡು.
ಅಲ್ಲ ಕಣಮ್ಮ, ನೀನು ಸುಮ್ಮನೆ ಹ್ಞೂ ಅಂದ್ಬಿಡು, ಹೋಗ ಅಮ್ಮಂಗೆ ಬಾಯಿಗೆ ಬಂದಂಗೆ ಬೈದಾಕ್ಬಿಡ್ತೀನಿ ನಾನು ದೇವ್ರ ಸತ್ವಾಗ್ಲು. ಬೇಕಾದ್ರೆ ನಮ್ಮ ಲಕ್ಷ್ಮಿನ ಮನೆಗೆ ಕರ್ಕೊಂಡು ಹೋದ್ರು ಚಿಂತೆ ಇಲ್ಲ ಕಣಮ್ಮ.
ಏನಪ್ಪ ಹಿಂಗ್ ಮಾತಾಡ್ತೀನಿ ನೀನು? ಮನೆಗೆ ಕರ್ಕೊಂಡು ಹೋಗಕ ಮದುವೆ ಮಾಡಿರೋ ಸಂಸಾರ ಕಟ್ಟಿರೋದು ಹೇಳು. ಹಂಗೆಲ್ಲ ಮಾಡಬಾರ್ದು. ಅವ್ರವ್ರ ಜೀವನ ಅವ್ರವ್ರಿಗೆ ಹೆಚ್ಚು ಕಣಪ್ಪಯ್ಯ. ನಾವು ಎಲ್ಲಿಂದನೋ ಬಂದ್ಬಿಟ್ಟು ಎರಡೆರಡು ದಿವಸಕ್ಕೆಲ್ಲ ನೋಡ್ಬಿಟ್ಟು ಅದಕ್ಕೆಲ್ಲ ತೀರ್ಮಾನ ತಗೊಳಕ್ಕಾಗಲ್ಲ. ಇದಕ್ಕೆಲ್ಲ ಸಮಯ ಬರಬೇಕು. ಏನು ಎತ್ತ ಅದೇನು ತಿಳ್ಕೊಂಡು ಇದಕ್ಕೆ ಪರಿಹಾರ ಮಾಡೋಣ.
ನೀನೇನಮ್ಮ ಹಿಂಗೆ ಮಾತಾಡ್ತಿ? ಎಲ್ಲದಕ್ಕೂ ನಾವು ಸಮಯ ಬರಲಿ ಸಮಯ ಬರಲಿ ಅಂತ ಕಾಯ್ಕೊಂಡು ಕೂತ್ಕೊಂಡ್ರೆ ಸಮಯ ಅಂಬೋದು ನಮ್ಮನ್ನೇ ತಿಂದಾಕ್ಬಿಡ್ತದ ಕಣಮ್ಮ. ಯಾವುದನ್ನ ಎಲ್ಲಿ ಕಡಿವಾಣ ಹಾಕ್ಬೇಕಾ ಅಲ್ಲೇದು ಅಲ್ಲೇ ಮುಗಿಸ್ತಾ ಇರಬೇಕು.
ಅಯ್ಯ ನೀನೇನ ಅಪ್ಪಯ್ಯ, ಅದೆಲ್ಲ ನನಗೆ ದೊಡ್ಡ ವಿಷಯನೇನಾ ಹೇಳು? ಅದೆಲ್ಲ ದೊಡ್ಡ ವಿಷಯನೇ. ಒಂದು ಸೆಕೆಂಡ್ನಾಗ ಮಾಡೋ ಕೆಲಸ ಅದು. ಹಂಗೆಲ್ಲ ಮಾಡಿ ಕೆಟ್ಟವ್ರು ಅಂತ ಅನ್ನಿಸ್ಕೋಬಾರ್ದು. ಕೆಟ್ಟವರು ಅಂತ ಏನಿಲ್ಲ, ನಾವೇನು ಮಾಡಬಾರ್ದೇನು ಮಾಡಲ್ಲ. ಆದ್ರೂ ಇದನ್ನ ಒಳ್ಳೆತನವಾಗೆ ಮಾಡಿ ಮುಗ್ಸೋಣ. ಏನು ಚಿಂತೆ ಮಾಡಬೇಡ ನೀನು, ಎಲ್ಲ ಮಾತಾಡ. ನೀನೇನು ತಲೆ ಕೆಡ್ಸ್ಕೋಬೇಡ. ಇದಕ್ಕೆಲ್ಲ ನಾನು ಏನೋ ಒಂದು ಪರಿಹಾರ ಮಾಡ್ತೀನಿ. ಹೋಗ್ ನೀನು ಅಂಗಡಿಗೆ ಹೋಗಿ ಬರೋಗು. ಹಂಗೆಲ್ಲ ದಿಢೀರ್ ದಿಢೀರ್ ಅಂತ ನಿರ್ಧಾರ ತಗೊಳಕ್ಕಾಗಲ್ಲಪ್ಪ. ಎಷ್ಟೊತ್ತು ಆಯಮ್ಮನು ಒಬ್ಳೆ ವಯಸ್ಸಾದವ್ರನ್ನ ಆಚೆಗೆ ಹಾಕಿದ್ರು ಅಂತೆಲ್ಲ ಊರಿನ ಜನ ಆಡ್ಕೋಬಾರ್ದು. ಏನಿದ್ರು ಜೊತೆಗೆ ಇಟ್ಕೊಂಡು ಜೀವನ ಮಾಡ್ಕೊಂಡು ಹೋಗ್ಬೇಕು ಅಲ್ವೇ?
ಅಲ್ಲ ಕಣಮ್ಮ, ನನ್ನ ತಂಗಿಗಿಂತ ಸೊಸೆ ಬೇಕೇನಮ್ಮ ಇವ್ರ ಮನೆಗೆ? ಆ ಹುಡುಗಿ ಏನು ಮಾಡೋಳಮ್ಮ ಅಂಥದ್ದು? ಏನು ಒಂದೆರಡು ದಿವಸ ಊರಿಗೆ ಬಂದರೆ ಊರಿಗೆ ಬರೋದಿರಲಿ, ಮನೆಗೆ ಅಡುಗೆ ಮಾಡೋದನ್ನೆಲ್ಲ ಕೇಳಿ ಕೇಳಿನೇ ಮಾಡಬೇಕು, ಹೇಳಿದ್ದೇ ಮಾಡಬೇಕು. ಈ ಮನೆಗಿರೋದನ್ನೆಲ್ಲ ಬೀಗ ಹಾಕೊಂಡು ರೂಮಿಗೆ ಇಕ್ಕಿ ಅಂತಂದರೆ ಏನಮ್ಮ ಅರ್ಥ? ಏನಮ್ಮ ಇದೇನು ಜೀವನನೇನಮ್ಮ ಇದು? ಥೂ, ಇರೋ ತಕ್ಕ ಇದ್ದು ಎಂಥ ಮನೆಗೆ ಕೊಟ್ಟಂಗಾಯ್ತು ನಮ್ಮ ಲಕ್ಷ್ಮಿನ. ಸುಮ್ಕೆ ಬಾರ ಮಾತು ಕರ್ಕೊಂಡು ಹೋಗ್ಬಿಡೋಣ ಮನೆಗೆ.
ತಿರ್ಗಾ ಅದನ್ನೇ ಮಾತಾಡ್ತೀಯಲ್ಲಪ್ಪಯ್ಯ ನೀನು. ಹೋಗ್, ನಿಂಗೆ ಗಂಡ್ಸವೆಲ್ಲ ಗೊತ್ತಾಗಲ್ಲ ನಿನ್ಗೆ. ಹೋಗ್ ಅಂಗಡಿಗೆ ಹೋಗಿ ಬರೋಗ್ ನೀನು. ಅದೇ ಸಣ್ಣ ಹುಡುಗನ ಎದುರಿಗೆ ಅವೆಲ್ಲ ಮಾತಾಡ್ಬೇಡ, ಅವನೇನೇನೋ ಅನ್ಕೊಂತ ನೀನು.
ಸರಿ ಕಣೆ ಅಕ್ಕಯ್ಯ, ನಾನು ಇನ್ನು ಬರ್ತೀನಿ. ಕುರಿ ಗುಡಿಗೆ ನೀರು ಇಕ್ಬೇಕು, ಹೋಗ್ತೀನಿ. ಹೂಗಳೇ ಹೋಗಿವಂತೆ. ಇಲ್ಲ ಇಲ್ಲ, ಬರ್ತೀನಿ ತಕ ಬೆಳಗ್ಗೆಗೆ. ಮನೆಗೆ ನೆಂಟ್ರು ಬಂದವ್ರು, ಅದೇನು ನೋಡ್ಕೋಬೇಕು ಕೆಲಸ. ಸ್ವಾಮಿ ಭಗವಂತ, ಏನ್ ಬಿಸಿಲು ಕಣ್ಬಿಕ್ತಿಯಮ್ಮ, ಸುಟ್ಟೋಗ್ತತ್ ನೆತ್ತಿ. ಯಾಕಕ್ಕ ನೀವು ಬರೋದೇ ಬಿಟ್ಕೊಂಡ್ರಿ ಊರ್ ಕಡಿಕೆ? ಓ, ನಿಮ್ಮ ಮಗಳೇ ತಿರ್ಗಾಡ್ತಿರ್ತಾಳಲ್ಲ ಊರಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ, ನಾವಿನ್ನೇನಕ್ ಬರೋಣ? ಅಲ್ಲ ಕಣಕ್ಕ, ಯಾರನ್ ಸುಮ್ ಸುಮ್ಕೆ ಓಡಾಡ್ತಾರೆ? ಏನನ್ನ ಏನನ್ನ ಕೆಲಸ ಕಾರ್ಯ ಇದ್ದಾಗ ಹೋಗ್ಬೇಕಾಗ್ತತೆ, ಬರ್ಬೇಕಾಗ್ತತೆ. ಹಂಗಂತ ಸಂಬಂಧಗಳನ್ನ ಬಿಟ್ಬಿಟ್ಟು ಕೂಕಣಕ್ಕಾಗ್ತತೆ? ಏನಕ್ಕ ಹಿಂಗ್ ಮಾತಾಡ್ತೀನಿ ನೀನು? ಹೋಗೋಗಿ ವಾರಂಗಟ್ಲೆ ಕೂಕಂಡ್ರೆ ಇಲ್ಲಿ ಯಾರು ಮಾಡ್ತಾರೆ ಕೆಲಸ ಕಾರ್ಯ ಎಲ್ಲಾನು? ಅಯ್ಯೋ ಬಿಡಕಯ್ಯ, ಮನೆ ಕೆಲ್ಸದ ಏನ್ ಹೇಳ್ತೀಯತ್ತ, ಎಲ್ಲಾರ ಮನೆಗೂ ಇದ್ದಿದ್ದೇನೆ, ಅದೇನ್ ದೊಡ್ಡ ವಿಷಯ ಅಲ್ಲ. ಬೆಳಿಗ್ಗೆ ಎದ್ಮೇಲೆ ಒಲೆ ಹಚ್ಚಲೇಬೇಕು, ಒಟ್ಟಿಗಿಟ್ಟು ನೋಡ್ಕೊಂಡ್ಲೇಬೇಕು. ಹಂಗಂತ ಹೇಳ್ಬಿಟ್ಟು ಎಲ್ಲ ಕೆಲಸ ಕಾರ್ಯ ಬಿಟ್ಕೊಂಡ್ ಕೂಕಣಕ್ಕಾಗ್ತತೆ? ಸಾಯೋವರೆಗೂ ಇದ್ದಿದ್ದೆ, ಏನ್ ಮಾಡಕ್ಕಾಗ್ತತೆ? ಹಂಗಂತ ಬಾಯಿ ಬಡ್ಕೊಂಡ್ ಕೂಕಣಕ್ಕಾಗ್ತತೆ? ಹಂಗಂತ ಓಡಾಡ್ಕೊಂಡ್ ಕೂಕಂಡ್ರೆ ಹೊಟ್ಟೆ ತುಂಬ್ತತ? ನೀವೇಳ ಮಾತ್ನಾರ್ಥ ನೋಡ್ರಿ. ಅಲ್ಲ, ನಾನ್ ಹೇಳೋದು ನಿಮ್ಗೆ ಅರ್ಥ ಆಗ್ತಿಲ್ಲ ಬಿಡ್ರಿ. ಅಲ್ಲ, ಸ್ವಾರ್ಥದ ಬದುಕು ಏನಕ್ ಬದುಕ್ಬೇಕಣಕಯ್ಯ? ಅಲ್ಲ, ನಾಲ್ಕು ಜನರ ಜೊತೆಗೆ ಬೆರ್ತು ಸಂಬಂಧಗಳನ್ನ ಉಳಿಸ್ಕೊಂಡು ಬದುಕಿರ 3 ದಿವಸ ಬದುಕ್ಲಿ ತಗೊಳ್ರಿ. ಅಲ್ಲ, ಅಂತ ಜೀವನ ಬ್ಯಾಡ್ದಿದ್ಮೇಲೆ 100 ವರ್ಷ ಬದುಕಿ ಏನ್ ಮಾಡ್ಬೇಕಾಗತ್ತೆ? ಏನ ಅವೆಲ್ಲ ನಮಗ್ ಸರ್ಬರಾಕಿಲ್ಲ ಕಣ್ರಿ. ಮನೆಗಿರೋ ಸೊಸೆ ಮನೆಗಿರ್ಬೇಕು. ಹಿಂಗೆ ವಾರಂಗಟ್ಲೆ ಊರೂರ್ ತಿರ್ಗಾಡ್ಕೊಂಡ್ ಕೂಕೊಂಡ್ರೆ ನಮ್ಗೆ ಅದೆಲ್ಲ ಸರ್ಬರಕಿಲ್ಲ. ಅಯ್ಯೋ ಬಿಡ್ರಿ, ಏನು ಬೇಜಾರ್ ಮಾಡ್ಕೋಬೇಡ್ರಿ, ಬೇಜಾರ್ ಮಾಡ್ಕೋಬೇಡ್ರಿ. ಏನೋ ತವ್ರ ಮನೆಗ್ ಬಂದವಳೆ, ಒಂದ್ ಎರಡ್ ದಿವಸ ಇದ್ ಬಂದವಳೆ, ಅದಕ್ಕೆಲ್ಲ ಏನು ನೀವು ಬೇಜಾರ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಬರ್ರಿ ನೀವು ಒಂದ್ ಎರಡ್ ದಿವಸ ಇದ್ ಬರೀವ್ರಂತಿ. ಏನು ಮನೆಗೆ ಇಲ್ಲೇ ಕೂಕೊಂಡು ಏನ್ ಮಾಡ್ತೀರಿ? ಬರ್ಬೇಕು ಹಂಗ ಅಡ್ಡಾಡ್ಕೊಂಡು. ಮದ್ವೆ ಆದಾಗಿಂದ ಒಂದ್ ದಿವ್ಸಕ್ಕೂ ನಮ್ಮ ಮನೆಗ್ ಬಂದೇ ಇಲ್ವಲ್ಲ ನೀವು. ಅಯ್ಯೋ, ನಮ್ಗೇನಂತ ಆಸೆ ಎಲ್ಲ ಇಲ್ಲ ಬಿಡ್ರಿ. ನಾವು ಏನಿದ್ರು ನಮ್ಮ ಮನೆಗಿರ್ಬೇಕು, ನಮ್ಮ ಮನೆಗೆ ಉಣ್ಬೇಕು, ನಮ್ಮ ಮನೆಗೆ ತಿನ್ಬೇಕು. ಹಿಂಗೆ ಊರೂರ್ಗು ಹೋಗಿ ತಿರ್ಗಾಡ್ಕೊಂಬರೋದೆಲ್ಲ ಸೊರ್ ಬರಕಿಲ್ಲ ನನಗೆ. ಅಲ್ಲ, ನಿಮಗ್ ಸೊರ್ ಬರಕಿಲ್ಲ ಅಂತಂದ್ರೆ ಎಲ್ಲಾರ್ಗು ಹಂಗೆ ಇರ್ತತೇನಕಯ್ಯ ಹೇಳ್ರಿ. ಈಗೇನ ಮಗಳೊಂದ್ ಕೊಟ್ಟಿದೀವಿ ತವ್ರ ಮನೆ ಅಂತ ಒಂದ್ ಎರಡ್ ದಿವಸ ಬಂದಿದ್ದವಳ, ಅದಕ್ಕೆ ನೀವು ಈ ಪಟ್ಟಿ ಬೇಜಾರ್ ಮಾಡ್ಕೊಂಡ್ರಿ ಹೆಂಗ್ ಹೇಳ್ರಿ? ಅಲ್ಲ, ವಯಸ್ಸಾದ್ಮೇಲೆ ಇನ್ನೇನೈತೆ ಕಣಕಯ್ಯ, ನಮ್ದು ನಿಮ್ದು ಇನ್ನೇನ್ ನಡೀತತೆ ಹೇಳ್ರಿ. ವಯಸ್ಸಾದ್ಮೇಲೆ ಇನ್ನೆಲ್ಲ ಮಕ್ಳದೇ ಅಲ್ವೇ, ಅವ್ರು ಚೆನ್ನಾಗಿದ್ದೆ ಅಲ್ವೇ ನಾವು ಚೆನ್ನಾಗಿರೋದು. ಹೆಂಗ ಎರಡೆರಡು ದಿವಸ ಓಡಾಡ್ಕೊಂಡು ಎಲ್ಲ ಚೆನ್ನಾಗಿರ್ತಾವ್ ಬಿಡ್ರಿ, ಅದಕ್ಕೆ ಯಾಕೆ ಚಿಂತೆ ಮಾಡ್ಬೇಕು? ವಯಸ್ಸಾಗಿರೋ ಜೀವಗಳು, ಇನ್ ನಮ್ದು ನಿಮ್ದು ಇನ್ನೇನ್ ನಡೀತತೆ, ಇನ್ನೆಲ್ಲ ಹೌದೇ ತಾನೆ. ಸಂಬಂಧಗಳನ್ನ ಉಳಿಸ್ಕೊಂಡು ಹೋಗ್ಬೇಕು, ಎಲ್ಲ ಅವಕ್ಕೂ ಗೊತ್ತಾಗ್ಬೇಕಲ್ವಾ ಸಂಸಾರ ಏನು ಎತ್ತ ಅಂಬದು, ಬಿಟ್ಕೊಟ್ಬಿಡ್ಬೇಕು ಅವ್ರಿಗೆ. ಓ, ಅಂದ್ರೆ ನಿಮ್ಮ ಮಾತಿನ ಅರ್ಥ ಇಲ್ಲಿಗೆ ಗೊತ್ತೈತಿ. ಅತ್ತೆ ಎಂಬ ಅಧಿಕಾರ ಎಮ್ಮಂಗ್ ಕೊಟ್ಬಿಟ್ಟು ಸೊಸೆಯನ್ನ ಪಟ್ಟ ಕಟ್ಕೊಂಡು ನಾನು ಕೂಕಬೇಕಾ? ಅಯ್ಯೋ ಬಿಡಕಯ್ಯ, ನಾನು ಸೊಸೆದಿರನ್ ಕಟ್ಕೊಂಡಿರೋಳೇನಿ. ನಾವು ಏನು ಯಾರು ದಿಕ್ಕು ದೇಶ ಇಲ್ದೇ ಇರೋರ್, ಗತಿ ಇಲ್ದವ್ರೇನಿಲ್ಲ. ನನಗೂ ತುಂಬಿದ ಕುಟುಂಬ, ಮನ್ ತುಂಬ ನೆಂಟ್ರು, ಹೋಗೋರು ಬರೋರು, ಅಕ್ಕ ತಂಗಿದಿರು ಮಸ್ತಾಗವ್ರೆ ನನಗೂನು. ಹಂಗಂತ ಹೇಳ್ಬಿಟ್ಟು ನಾವು ಅಧಿಕಾರ ಚಲಾಯಿಸ್ಕೊಂಡ್ ಕೂತ್ಕೊಂಡ್ರೆ ಏನ್ ಬೆಲೆ ಇರ್ತತೆ? ಅದಕ್ಕೆ ಆದಂತ ಒಂದೊಂದ್ ಸ್ಥಾನ ಇರ್ತತೆ, ಅದನ್ನ ಉಳಿಸ್ಕೊಂಡು ಹೋಗ್ಬೇಕಷ್ಟೇ ನಾವು. ಅಯ್ಯೋ, ಅವೆಲ್ಲ ನಮಗ್ ಗೊತ್ತಿಲ್ಲ ಬಿಡ್ರಿ. ನಮ್ಗೇನು, ನಾವೇನು ಹುಟ್ಟು ಬೆಳೆದಿರ್ತೀವಿ, ನಮ್ಗೇನ್ ಗೊತ್ತಿರುತ್ತೆ ಅಷ್ಟೇ ನಾವು. ಎಲ್ಲ ಇಲ್ದಿರವೆಲ್ಲ ನಾವು ತಲೆ ಕೆಡ್ಸ್ಕೊಂಬಕ್ ಹೋಗಲ್ಲ. ಓ, ಅದೇ ಹೇಳ್ರಿ ಮೊದ್ಲು. ಅಲ್ಲ, ಇರೋದ್ನ ಹೇಳ್ತಿದ್ದೀರಲ್ಲ, ಅದು ಖುಷಿ ಪಡ್ಬೇಕು. ಯಾಕಂದ್ರೆ ಸಂಬಂಧಗಳು ಬೆಲೆ ಗೊತ್ತಿರೋ ಸಂಬಂಧಗಳು ಇರೋರಿಗೆ ಮಾತ್ರನೇ, ಎಲ್ಲಾರ್ಗೂ ಗೊತ್ತಾಗಲ್ಲ ಅದು. ಏನ ಇನ್ನೊಂದ್ ಕಿತ್ತ ಹಂಗೆಲ್ಲ ನೆಟ್ಟಗ್ ಬುದ್ಧಿ ಹೇಳೋಗ್ರಿ ನಿಮ್ಮ ಮಗಳಿಗೆ. ಹೋದ್ರೆ ವಾರಾನ್ಗಟ್ಲೆ ಇರೋದು ಅವೆಲ್ಲ ಸಂದಕ್ಕಿರಲ್ಲ, ಕೊಟ್ಟು ಮನೆಗೆ ನೆಟ್ಟಗೆ ಸಂಸಾರ ಮಾಡ್ಕೊಂಡು ಹೋಗ್ಬೇಕು ಅಂತ ಹೇಳ್ಬಿಟ್ಟು ಹೋಗ್ರಿ. ಅಲ್ಲ ಏನಕ್ಕಯ್ಯ ನಿನ್ ಮಾತಿನ ಅರ್ಥ? ನನ್ನ ಮಗಳೇ ನೆಟ್ಟಗ್ ಸಂಸಾರ ಮಾಡ್ತಿಲ್ವೇ ನಿಮ್ ಮನೆಗೆ? ನೋಡ್ತಾ ಇದ್ದೀರಲ್ಲ ನೀವೇನೆ, ಕರ್ಕೊಂಡೋಗ್ ಒಂದ್ ವಾರ ಇಟ್ಕೊಂಡಿದ್ರಲ್ಲ ಮನೆಗೆ, ಇಷ್ಟ್ರಾಗೆ ಗೊತ್ತಾಗಲ್ವಾ ನಿಮ್ಗೆ? ಅಲ್ಲ ಏನ್ ಮಾತಂತ ಆಡ್ತಾ ಇದೀಯಕ್ಕಯ್ಯ ನೀನು? ಏನೊಂದ್ ವಾರ ಇದ್ ಮಾತ್ರಕ್ಕೆ ಮಗಳು ನೆಟ್ಟಗ್ ಸಂಸಾರ ಮಾಡಲ್ಲ ಅಂಬದೆ ಅರ್ಥ? ಯಾರನ್ ಕೇಳಿಸ್ಕೊಂಡ್ರೆ ನಗಲ್ವೇ? ನೋಡಕ್ಕಯ್ಯ, ನಮ್ಮನೆ ಸಂಸಾರದ ವಿಷಯ ಏನು ಅಂಬೋದು ನಮಗೆ ಚಂದಾಗ್ ಗೊತ್ತೈತಿ, ಯಾರ ಹತ್ರನೂ ಹೇಳಿಸ್ಕೋಬೇಕಂಬುದು ಏನಿಲ್ಲ. ಮತ್ತೀಗ ನಮ್ಮ ಮಕ್ಳು ಏನು ಅಂಬೋದು ನಮಗ್ ಗೊತ್ತಿರಲ್ವೇ? ಆ ಹಂಗಿದ್ದಿದ್ರೆ ನಮ್ಮ ಮಗಳು ಇಂಥ ತಕ ಹಿಂಗಿರ್ತಿದ್ಲೆ. ಅಯ್ಯೋ ಬಿಡ್ರಿ, ನಮ್ಗೆಲ್ಲ ಗೊತ್ತಾಗ್ತದ್ ಬಿಡ್ರಿ, ಏನ್ ಹೇಳ್ಬೇಡ್ರಿ ನೀವಿನ್ನ. ಹಂಗಿದ್ದಿದ್ರೆ ಇಷ್ಟೊತ್ತಿಗೆಲ್ಲ ಏನೇನೋ ಆಗ್ಬೇಕಾಗಿತ್ತು. ಏನೋ ನಿಮ್ಮ ಮನೆ ಬರ ಚಂದಾಗೈತೆ ಅಂತ ಖುಷಿ ಪಡ್ರಿ. ಅಲ್ಲ ನಿಮ್ಮ ಮಾತಿನ ಅರ್ಥ ಏನ್ ಹೇಳ್ರಿ ನೀವ್ ಹೇಳ್ತಿರೋದು? ಅಲ್ಲ ಇರೋ ಲೆಕ್ಕ ಹೇಳ್ಬೇಕಂದ್ರೆ ಕಟ್ಕೊಂಡಾಗಿಂದ ಇಲ್ಲಿವರೆಗೂ ಆಯ್ತು, ಮದ್ವೆ ಆಗಿ ಬಂದ್ಮ್ಯಾಕೆ ಒಂದ್ ದಿನಕನ ಮಗಳನ್ ಕರ್ಕೊಂಡು ಅಳಿಯ ಅನ್ನಿಸ್ಕೊಂಡಂತ ಬರ್ಲಿಲ್ಲ ಮನೆಗೆ. ಅತ್ತೆ ಮನೆ ಅಂತೇಳಿ ಒಂದ್ ದಿನ ಬರ್ಲಿಲ್ಲ ನಮ್ಮ ಮನೆಗೆ. ನನ್ನ ಮಗನೇ ಏನಕ್ಕನ ಒಂದು ಮನೆಗೆ ಒಂದ್ ಜಾತ್ರೆ ಆಗ್ಲಿ, ಒಂದ್ ಹಬ್ಬ ಹರಿದಿನ ಆಗ್ಲಿ, ಒಂದ್ ಗೌರಿ ಹಬ್ಬಕ್ಕೆ ಅರ್ಶಿನ ಕೊಡೋಕಾಗ್ಲಿ, ಅಣ್ಣ ನಾನ್ ಬರಕ್ಕಾಗಲ್ಲ ಅಂತ ಪಾಪ ಆ ಹುಡ್ಗನೇ ಬಂದ್ ಕರ್ಕೊಂಡ್ ಹೋಗ್ಬೇಕು, ಕರ್ಕ ಬಂದ್ ಬಿಡ್ಬೇಕು ಆ ಹುಡ್ಗಿನ. ಏನೋ ಒಂದ್ ದಿನ ಇದ್ದನಲ್ಲ ನನ್ ಮಗನ ಈ ಮನೆಗೆ, ಬೆಳಗ್ಗೆ ಕರ್ಕ ಬಂದ್ರೆ ಸಾಯಂಕಾಲಕ್ಕೆ ಹೊರಟು ಬರ್ತಾನೆ. ಎಂದನ ಏನ್ ನಿಮ್ಮ ಮನೆಗೆ ಹೊತ್ಕೊಂಡು ಹೋಗಿದ್ದೀವ? ಇಲ್ಲ ನನ್ ಮಗಳು ಬಂದು ಎಂದನ ತವ್ರ ಮನೆಗೆ ಮನೆ ಬಿಟ್ಟು ಬಂದು ಎಲ್ಲ ತವ್ರ ಮನೆಗೆ ಕೂಕೊಂಡವಳ, ಏನ್ ಮಾತು ಅಂತ ಆಡ್ತಾ ಇದೀಯಾ? ಅಲ್ಲ ಬಂದಾಗಿಂದ ನಾನು ನೋಡ್ತಾ ಇದ್ದೀನಿ ನಮ್ಮ ಮಗಳನ್ನ ಎಂತ ಚೆನ್ನಾಗಿ ನೋಡ್ಕೊಂತಿದ್ದೀರಾ ಅನ್ನೋದು ನಮಗೂ ಗೊತ್ತಾಗ್ತೈತೆ. ಅಲ್ಲ ಏನ್ ಜಗಳ ಮಾಡಕ್ಕೆ ಬಂದಿದ್ದಂಗಿದ್ದೀರಾ? ಏನೆಲ್ಲ ಹೇಳ್ಕೊಟ್ ಕರ್ಕ ಬಂದವಳ ನಿಮ್ಮ ಮಗಳು? ಏನ್ ಹೇಳ್ಕೊಡ್ಬೇಕು? ಅಲ್ಲ ನಾವೇನ್ ಸಂಸಾರಸ್ಥರಲ್ವೇ, ನಮ್ಗೇನ್ ಗೊತ್ತಾಗಲ್ವೇನಕ್ಕಯ್ಯ? ಯಾರ್ಯಾರು ಹೆಂಗೆ ಅಂತ ಒಂದ್ ಮಾತ್ನಾಗೆ ಅರ್ಥ ಆಗೋಗ್ತತೆ, ಇವ್ರು ಹಿಂಗೆ ಇವ್ರು ಇಂಥವ್ರೆ ಎಂಬುದು. ಅಲ್ಲ ನಾನು ಹೇಳ್ತಾ ಇರೋದು ಏನ್ ಜಗಳ ಮಾಡಿ ಏನಾಗ್ಬೇಕಾಗೈತ್ ನಮ್ಗೆ? ಸದ್ಯಕ್ಕೆ ಮಗ ಮಗಳು ಅಳಿಯ ತಾಯಿ ತಂದೆ ಜೊತೆಗೆ ಕೂಡ್ ಕುಟುಂಬ ಚೆನ್ನಾಗಿರ್ಬೇಕು ಅಂತಾನೆ ನಾವು ಬಯಸೋದು. ಸದ್ಯಕ್ಕೆ ನೀವು ಅವ್ರ ಜೊತೆಗೆ ಮಕ್ಳ ಜೊತೆಗೆ ಖುಷಿಯಾಗಿದ್ರೆ ನಮಗೂ ಅದೇ ಸಂತೋಷ ಅಲ್ವಾ? ನಮಗ್ ಗೊತ್ತೈತ್ ಬಿಡ್ರಿ ಚಂದಾಗಿರೋದು ಬಿಡೋದು, ನೀವೇನ್ ಹೇಳ್ಕೊಡ್ಬೇಕಾಗಿಲ್ಲ ನಮ್ಗೆ, ನಾವು ಸಂಸಾರ ಮಾಡಿರೋರೇನೆ ನಮಗ್ ಗೊತ್ತೈತಿ. ಮತ್ತೆ ಅದ್ಯಾಕೆ ಹಂಗಾಡ್ತೀರಿ? ಮಕ್ಳ ಹತ್ರ ಅಷ್ಟು ನಗ್ನಗ್ತಾ ಮಾತಾಡ್ರಿ, ಏನ್ ಹೊತ್ಕೊಂಡ್ ಹೋಗೋದು ಏನೈತಿ? ಅಲ್ಲ ಏನೋ ದೇವ್ರು ಅತ್ತೆ ಎಂಬ ಅಧಿಕಾರ ಕೊಟ್ಟವನಿ ಅಂದ್ಬಿಟ್ಟು ಸಣ್ಣ ಮಕ್ಳು ಇನ್ನು ಏನು ಓರಿದೇರ ಮಕ್ಳ ಮೇಲೆ ಚಲಾಯಿಸೋದಲ್ಲ. ನಾಳೆ ದಿವಸ ಅವಕ್ಕೂ ಆ ಅಧಿಕಾರ ಬಂದೇ ಬರ್ತದೆ. ಯಾಕೆ ನಾವು ಅದೇ ಜಾಗದಿಂದ ತಾನೇ ದಾಟ್ಕೊಂಡ್ ಬಂದಿರೋದು. ಅದನ್ನ ನಾವು ಅರ್ಥ ಮಾಡ್ಕೊಬೇಕು. ಓ ಅವೆಲ್ಲ ನಿಮ್ಮ ಹತ್ರ ಹೇಳಿಸ್ಕೋಬೇಕಂಬುದು ಏನಿಲ್ಲ ಬಿಡ್ರಿ, ಎಲ್ಲ ನಮಗೂ ಗೊತ್ತೈತೆ. ಅಲ್ಲ ನನ್ನ ಮಗಳನ್ನ ನೆಟ್ಟಗ್ ಸಂಸಾರ ಮಾಡಕ್ ಹೇಳ್ರಿ ಅಂತ ಹೇಳ್ತಿರಲ್ಲ ನೀವು, ಹಂಗಿದ್ದಿದ್ರೆ ಯಾವತ್ತೋ ಬಂದ್ ತವ್ರ ಮನೆಗೆ ಹುಡ್ಗಿ ಇಂಥವೆಲ್ಲ ಹೇಳ್ಬೇಕಾಗಿತ್ತು. ಒಂದ್ ದಿನಕನ ಒಂದ್ಸರಿ ಅಷ್ಟ್ ಸರಿ ಬಂದವಳು, ಎರಡ್ ಮೂರ್ ಕಿತ ಬಂದ್ ಹೋದ್ಲು ಪಾಪ. ಒಂದ್ ದಿನಕನ ನಮ್ಮ ಮನೆಗೆ ಹಿಂಗೆ, ನಮ್ಮ ಅತ್ತೆ ಹಿಂಗೆ, ನನ್ ಗಂಡಿಂಗೆ ಅಂತ ಹುಡ್ಗಿ ಏನು ಹೇಳ್ಕೊಂಡಿಲ್ಲ. ಬತ್ತಾಳೆ ಅವಳ ಕೆಲಸ ಮುಗಿಸ್ಕೊಂಡು ಗಂಡನ ಮನೆಗೆ ಬತ್ತಾಳೆ. ಅಂತ ಹುಡ್ಗಿ ಮೇಲೆ ಹಿಂಗ್ ಮಾತಾಡ್ತಿರಲ್ಲ, ನಿಮ್ಗೆ ಹೆಂಗ್ ಮನ್ಸ್ ಬರ್ತತೆ?
ನೋಡಮ್ಮ, ನಾವಿರೋದೇ ಹಿಂಗೆ ನಮ್ಮ ಮನೆಗೆ. ನಮ್ಮ ಮನೆಗೆ ಇರೋದೇ ಹಿಂಗೆ ನಾವು. ಇದ್ರೆ ಇರ್ಸು, ಇಲ್ಲಾಂದ್ರೆ ಕರ್ಕೊಂಡು ಹೋಗ್ತಿರು ನಿನ್ ಮಗಳನ್ನ. ಅಲ್ಲ, ಇಷ್ಟೊಂದು ದೂರದ ಮಾತೆಲ್ಲ ಆಡಕ್ ಹೋಗ್ಬೇಡ್ರಿ ನೀವು. ನಮಗೂ ಮಾತ್ ಬರ್ತವೆ. ನಾನೇನಂದ್ರೆ ಬೀಗರು ಎಂಬ ಬೆಲೆ ಗೌರವ ಸ್ಥಾನ ಕಳೀಬಾರ್ದು, ಅದಕ್ಕೆ ಬೆಲೆ ಗೌರವ ಕೊಟ್ಟು ಮಾತಾಡ್ಬೇಕು ಅಂತ ಮಕ ಕೊಟ್ಟು ಮಕಕ್ ಮಾತಾಡ್ತಾ ಇದ್ದೀನಿ ನಾನು. ಇಲ್ಲ ಅಂದ್ರೆ ಅದ್ರ ಕತೆನೇ ಬೇರೆ ಇರ್ತತೆ, ಅರ್ಥ ಆಯ್ತಾ? ಅಷ್ಟೊಂದು ಕೇವಲವಾಗಿ ನೋಡಕ್ ಹೋಗ್ಬೇಡ್ರಿ. ಎಣ್ಣೆತ್ತೋರು ಅಂದ್ಬಿಟ್ಟು ಕೇವಲವಾಗಿ ನೋಡ್ಬೇಡ್ರಿ ನೀವು ಗಂಡೆತ್ತಿರೋರು, ಅರ್ಥ ಆಯ್ತಾ? ನಮಗೂ ಮಾತ್ ಬರ್ತವೆ. ಕರ್ಕೊಂಡು ಹೋಗಕ್ಕಲ್ಲ ಸಂಸಾರ ಕಟ್ಟಿರೋದು. ನನ್ ಮಗ ನನ್ನ ಅಳಿಯ ಹೇಳಿ ಹಂಗಂತ, ಆಮೇಲೆ ಇದ್ರ ಕತೆ ಬೇರೆ ಆಗುತ್ತೆ. ನನ್ ಮಗ ಹೇಳಿರೇನು, ನನ್ನ ಮಗಂದೇನ್ ನಡೆಯಲ್ಲ, ನಾನ್ ಹೇಳಿದ್ಮೇಲೆ ಮುಗ್ದೋಯ್ತು. ಇಷ್ಟೊಂದ್ ಮಾತಾಡ್ತಿದ್ದೀರಲ್ಲ ಬಂದು, ಏನೋ ಹೇಳಿದ್ನ ನಿಮ್ಮ ಹತ್ರ ನಾನು? ಇಷ್ಟೊಂದ್ ಮಾತಾಡ್ತಾ ಇದ್ದೀರಲ್ಲವ ನೀವು, ಕರ್ಕೊಂಡೋಗ್ರಿ ನಿಮ್ ಮಗಳನ್ನ. ಅಷ್ಟೊಂದು ನಿಮ್ಗೆ ಹಿಂಸೆ ಅನ್ನಿಸ್ತಿದ್ರೆ. ಅಲ್ಲ, ಅಷ್ಟೊಂದು ಒತ್ತಿ ಒತ್ತಿ ಹೇಳ್ತಿದ್ದೀರಲ್ಲ ಕರ್ಕೊಂಡೋಗ್ರಿ ಮನೆಗೆ ಕರ್ಕೊಂಡೋಗ್ರಿ ಅಂತ, ಏನ್ ಅಷ್ಟೊಂದ್ ಭಾರ ಆಗೋಳ ನಿಮ್ಗೆ? ಏನ್ ಅಂತ ಮಾಡ್ಬಾರ್ದು ತಪ್ಪು ಏನ್ ಮಾಡೋಳ ನನ್ ಮಗಳು? ಅಲ್ಲ, ಇದು ಈ ತರ ಮಾತಾಡಿದ್ರೆ ಇನ್ನೆಲ್ಲ ಇದಕ್ಕೊಂದ್ ತೀರ್ಮಾನ ಮಾಡ್ಲೇಬೇಕಾಗ್ತದ ಆಮೇಲೆ. ಹಂಗಾರೆ ನೀವು ಮಾತಾಡ್ತಾ ಇರೋ ಅರ್ಥ ಏನ್ ಮತ್ತೀಗ? ಅಲ್ಲ, ಏನು ಏನೇನೋ ಕತೆ ಬೇರೆ ಆಗ್ತವೆ, ಅಳಿಯ ಎಳ್ಳಿ ಅಂತಂದ್ರೆ ನೀವು ಮಾತಾಡ್ತಾ ಇರೋದು ಸರಿನೇ? ಅದೇ ಮತ್ತೀಗ ಅದೇ ಹೇಳ್ರಿ, ಎಲ್ಲಿಂದ ಗಾಳಿ ಬೀಸ್ತೈತೆ ಎಂಬುದು ನನ್ಗೆ ಈಗ ಅರ್ಥ ಆಗ್ತೈತೆ. ಎಲ್ಲ ಚಂದಕ್ಕೆ ಇರ್ತತೆ, ಮನೆ ಮಠ ಸಂಸಾರ ಚಂದಕ್ಕಿರ್ತವೆ. ಈ ಕೆಟ್ಟ ಗಾಳಿ ಎಂಬುದು ಯಾವಾಗ ಮನೆ ಕಡೆಗೆ ಬೀಸ್ತತೆ ಅವಾಗ ನೋಡ್ರಿ ಹೆಂಗ್ ಸಂಸಾರಗಳು ಹೊಡಿತವೆ. ಏನ್ ಯಾಕ ಈ ಅಮ್ಮ ಹಿಂಗ್ ಮಾತಾಡ್ತಾಳೆ? ಸರಿ ಕಣೆ, ನಾನು ಬರ್ತೀನಿ ಇನ್ನ. ಕೂತ್ಕಡೆ ಹೋಗಿವಂತೆ. ಬರ್ತಾರ, ಏನೋ ಒಂದ್ ಲೋಟ ನೀರ್ ಕುಡಿತಾರ, ಹೋಗ್ತಾ ಇರ್ಬೇಕು. ಬೇರೆ ಕಂಡೋರ್ ಮನೆ ವಿಷಯ ಎಲ್ಲ ಯಾಕೆ ಮಾತಾಡ್ಕೊಂಡು ಕೂಕಬೇಕು? ಕಂಡೋರ್ ಮನೆಗೆ ಯಾಕೆ ಬೆಂಕಿ ಇಕ್ಬೇಕು? ಅಂತದ್ರಿಂದ ಏನ್ ಸಿಗ್ತತೆ ಇವುಗಳಿಗೆ? ಅಲ್ಲ, ಏನ್ ಮಾತಾಡ್ತಿದ್ದೀರಿ ನೀವು? ನಿಮ್ಗೆ ಹೇಳಿಲ್ಲ ಬಿಡ್ರಿ. ಎಲ್ಲ ಕುಂಬಳಕಾಯಿ ಕಳ್ಳ ಅಂದ್ರೆ ನೀವ್ ಯಾಕೆ ಅಗ್ಲಿ ಮುಟ್ ನೋಡ್ಕೊಂತೀರಿ? ನಿಮ್ಗೆ ಹೇಳಿನಿ ನಾನು. ಯಾರ ನಮ್ಮೂರಾಗ ಹಿಂಗೆ ಹಿಂಗ್ ಮಾಡೋರು, ಯಾರ ಹಿಂಗೆ ಚಂದಕ್ಕಿತ್ತು ಸಂಸಾರ. ಹಿಂಗೆ ಮಗ್ಳು ಮನೆಯವ್ರು ಬಂದು ಕೂಕೊಂಡು ಎಲ್ಲ ಅತ್ತೆಗೆ ಊದಿ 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 ಪಾಪ ಸಂಸಾರನೇ ಹಾಳು ಮಾಡ್ಬಿಟ್ರು. ಕಡೆಗಾಲದಾಗೆ ಅತ್ತೆಂಬಳಿಗೆ ಒಂದ್ ಲೋಟ ನೀರ್ ಕೊಡೋರ್ ಗತಿ ಇರ್ಲಿಲ್ಲ. ಹಂಗೆ ನೀರು ನೀರು ಅನ್ಕೊಂಡೆ ಸತ್ಬಿಟ್ಲು. ಆಗ ಅಂತ ಗತಿ ಬರ್ಬಾರ್ದು ಅಂತ ನಾನ್ ಮುನ್ನೆಚ್ಚರಿಕೆ ಹೇಳ್ತಾ ಇದ್ದೀನಿ ಅಷ್ಟೇ, ಇನ್ನೇನಿಲ್ಲ. ನಿಮ್ಗೇನ್ ಹೇಳಕ್ ಬರ್ಲಿ ಸದ್ಯಕ್ಕೆ, ನಾನ್ ನೀವ್ ಯಾರಂಬುದೇ ಗೊತ್ತಿಲ್ಲ ನನಗೆ. ನೀವೇನ್ ಮಾತಾಡ್ತಾ ಇದ್ದೀರಾ, ನೀವ್ ಯಾರಿಗೆ ಹೇಳ್ತಾ ಇದ್ದೀರಾ ಅನ್ನೋದೆಲ್ಲ ನನಗೆ ಅರ್ಥ ಆಗ್ತೈತೆ. ನಿಮ್ಗೆ ಇರಕ್ ಇಷ್ಟ ಇದ್ರೆ ಇರ್ಸ್ರಿ ಇಲ್ಲಿ ನಿಮ್ ಮಗಳನ್ನ, ಇಲ್ಲಾಂದ್ರೆ ನಿಮ್ ಜೊತೆ ಕರ್ಕೊಂಡು ಹೊರಟೋಗ್ತಾ ಇರ್ರಿ. ಅದ್ ಬಿಟ್ಬಿಟ್ಟು ನಮ್ಗೆ ತಿಳುವಳಿಕೆ ಬುದ್ಧಿ ಹೇಳಕ್ ಬರ್ಬೇಡ್ರಿ ನೀವು. ನಿಮ್ಮ ಹತ್ರ ಹೇಳಿಸ್ಕೊಳ ಅಷ್ಟ್ ದಡ್ರಲ್ಲ ನಾವು. ಏನ್ ಮಾಡ್ತೀಗಕ್ಕಯ್ಯ, ನಮ್ಮ ಮಕ್ಳಿಗೆ ನಾವ್ರವಷ್ಟು ಧೈರ್ಯ ಕಮ್ಮಿ ಅವಕ್ಕೆ. ಇಲ್ಲ ಅಂದಿದ್ರೆ ಅವು ಅಂದ್ರವಷ್ಟು ಗಾಳಿ ಗಂಟ್ಲಾಗಿದ್ದಿದ್ರೆ ಏನೇನೋ ಆಗ್ಬೇಕಾಗಿತ್ತು. ಏನ್ ಮಾಡ್ತೀರವಷ್ಟು ಎದ್ರಕಂತವ ಅವು. ಮಾತಿಗ್ ಮುಂಚೆ ಕರ್ಕೊಂಡೋಗ್ರಿ ಕರ್ಕೊಂಡೋಗ್ರಿ ಅಂತ ಹೇಳ್ತೀರಲ್ಲ, ನನ್ ಮಗಳು ಏನ್ ತಪ್ಪು ಮಾಡೋಳೆ ಅಂತದ್ದು? ಅದೇನ್ ತಪ್ಪು ಮಾಡೋಳೆ ಅನ್ನೋದು ತೋರ್ಸಿರಿ, ಕರ್ಕೊಂಡ್ ಹೋಗ್ತೀನಿ. ತಪ್ಪು ಮಾಡೋಳ ಒಪ್ ಮಾಡೋಳ ಅವೆಲ್ಲ ನಮಗ್ ಬೇಕಾಗಿಲ್ಲ. ನಾನ್ ಹೇಳ್ದಂಗೆ ಕೇಳ್ಕೊಂಡಿದ್ರೆ ಅಷ್ಟೇ ಈ ಮನೆಗ್ ಜಾಗ. ಇಲ್ಲ ಅವ್ರ ಇಷ್ಟ ಬಂದಾಗ ಬದುಕಕ್ಕೆಲ್ಲ ಇಲ್ಲ ಅವಕಾಶ ಇಲ್ಲ.
ಅಲ್ಲ, ನೀವ್ ಹೇಳ್ತಿರೋದು ಸರಿನೇ ಬಿಡ್ರಿ. ನಿಮ್ಮ ಒಂದು ಮೂಗಿನ ನೇರಕ್ ನೀವು ಮಾತಾಡ್ತೀರಿ, ಅತ್ತೆ ಅನ್ಬೋ ಅಧಿಕಾರ ಐತೆ, ನೀವು ಮಾತಾಡ್ತೀರಿ. ಈಗ ಸೊಸೆ ಅಮ್ಮ ಅಧಿಕಾರ ಆ ಹುಡುಗಿಗೂ ಇದ್ಮ್ಯಾಕೆ ಈಗ ಕಟ್ಕೊಂಡಿರೋ ಗಂಡ ಇವಾಗ ಮಗನ್ ನೋಡಿ ನಾವು ಹೆಣ್ ಕೊಟ್ಟಿರೋದು, ನಿನ್ ಮಗನ್ ನೋಡಿ, ನಿನ್ ನೋಡಿ ಅಲ್ಲ. ಏನೋ ಒಳ್ಳೆ ಹುಡ್ಗ ಏನ್ರು ಚೆನ್ನಾಗ್ ಸಾಕ್ತಾನೆ ಅಂತೇಳಿ ನಾವು ಕೊಟ್ಟಿರೋದು. ಈಗ ಆ ಹುಡ್ಗಿ ಹೇಳಿ ಕರ್ಕೊಂಡೋಗ್ರಿ ನನ್ನ ಹೆಂಡ್ರನ್ನ ಅಂತೇಳಿ, ಅದೇನ್ ತಪ್ಪು ಮಾಡವಳೆ ತೋರ್ಸಿ. ಆಮೇಲೆ ನಾನು ಅದ್ರ ಮುಂದಕ್ಕೆ ಏನ್ ಆಗ್ಬೇಕು ಏನ್ ಮಾಡ್ಬೇಕು ಅಂಬೋದು ನನಗ್ ಗೊತ್ತೈತೆ, ಅದನ್ನ ಮಾಡ್ತೀನಿ. ಅಲ್ಲ, ಮಾತಿಗೆ ಮುಂಚೆ ಕರ್ಕೊಂಡೋಗ್ರಿ ಕರ್ಕೊಂಡೋಗ್ರಿ ಅಂತೇನಿ ಎದುರಿಸ್ತಾ ಇದ್ದೀರಾ ನಮ್ಗೆ? ಅಂತವಕ್ಕೆಲ್ಲ ನಾವ್ ಎದ್ರಲ್ಲ. ನೀವ್ ಅವಕ್ಕೆಲ್ಲ ಅಂತವೆಲ್ಲ ಎದ್ರಕಂತೀವಿ ಅಂತ ತಿಳ್ಕೊಂಡಿದ್ರೆ ನಿಮ್ ಮನ್ಸಿನಿಂದ ತೆಗ್ದಾಕ್ಬಿಡ್ರಿ. ನಾವು ನೆಟ್ಟಗೆ ನ್ಯಾಯ ನೀತಿಯಾಗೆ ಸಂಸಾರ ಮಾಡ್ಕೊಂಡಿರೋರು. ನಮ್ಮ ಮಕ್ಳನ್ನು ಹಂಗೆ ಚೆನ್ನಾಗಿರ್ಬೇಕು ಅಂತ ನಾವು ಬಯಸ್ತೀವಿ, ಹಂಗೆ ಚೆನ್ನಾಗಿರ್ತಾರ ಅವ್ರು. ಅವೆಲ್ಲ ನಾವು ತಲೆ ಕೆಡ್ಸ್ಕೊಳಕ್ ಹೋಗಲ್ಲ, ನಮಗ್ ಗೊತ್ತೈತೆ ಏನ್ ಮಾಡ್ಬೇಕು ಅಂಬೋದು. ಅಲ್ಲ, ನೀವ್ ಇಷ್ಟೊಂದೆಲ್ಲ ಮಾತಾಡಿದ್ಮ್ಯಾಕೆ ಮುಂದಿನ ಕೆಲಸ ಏನಾಗ್ಬೇಕು ಅದನ್ನ ಧೈರ್ಯವಾಗಿ ನಾನು ಮಾಡೇ ಮಾಡ್ತೀನಿ, ಅರ್ಥ ಆಯ್ತಾ? ಇನ್ಮೇಲೆ ನೋಡ್ಕೊಳ್ರಿ, ಇನ್ನ ಜೀವನ ಇವತ್ತಿಂದ ಬದ್ಲಾಗ್ತತೆ ನಿಮ್ ಜೀವನ, ತಿಳ್ಕೊಂಬಿಡ್ರಿ. ನಾವು ನಮ್ಮ ಮಕ್ಳಿಗೆ ಏನು ಹೇಳ್ಬಾರ್ದು, ಚಂದಾಗಿರ್ಬೇಕು, ಏನೋ ದೊಡ್ಡವ್ರಿಗೆ ತಗ್ಗಿ ಬಗ್ಗಿ ನಡಿಬೇಕು, ಅವ್ರು ಹೇಳ್ದಂಗೆ ಕೇಳ್ಕೊಂಡಿರ್ಬೇಕು. ನಾವ್ ಈ ತರ ಹೇಳ್ಕೊಡೋದು ನಮ್ಮ ಮಕ್ಳುಗಳಿಗೆ. ಯಾವತ್ತು ಕೆಟ್ಟದ್ದು ಹೇಳ್ಕೊಡಲ್ಲ. ಯಾರು ಎದುರಾಕಬೇಕು ಮನೆಗಳವ್ರನ್ನ, ಹಂಗ್ ನೋಡ್ಕೊಳ್ರಿ ಹಿಂಗ್ ನೋಡ್ಕೊಳ್ರಿ, ಅವೆಲ್ಲ ನಾವೇನು ಇಲ್ಲ. ನಮ್ಮ ಮಕ್ಳಿಗೆ ಗೊತ್ತು ಎಲ್ಲರ ಹತ್ರ ಹೆಂಗಿರ್ಬೇಕು ಅಂಬೋದು ಅವ್ರಿಗೆ ಚಂದಾಗ್ ಗೊತ್ತೈತಿ. ಮಿತಿ ಮೀರಿದ್ರೆ ಏನ್ ಮಾಡ್ಬೇಕು ಅನ್ನೋದು, ನಾವ್ ಇನ್ನೇನ್ ಮಾಡ್ಬೇಕು ಅದನ್ನ ನಾನು ಮಾಡ್ತೀನಿ. ನೀವು ಏನ್ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ. ಕರ್ಕೊಂಡೋಗ್ರಿ ಕರ್ಕೊಂಡೋಗ್ರಿ ಅಂತ ಹೇಳಿದಿರಲ್ವಾ, ಬರ್ಲಿ ಅಳಿ ಅಂದ್ರು. ಅಳಿ ಅಂದ್ರೆ ಹೇಳಿ, ಆಮೇಲೆ ಅದ್ರ ಮುಂದಿನ ಕತೆ ಮಾಡ್ತೀನಿ ನಾನು ಏನ್ ಮಾಡ್ಬೇಕಂಬುದು.
ಅತ್ತೆ.
ಅಳಿ ಅಂದ್ರೆ ಬರ್ರಿ, ಒಳ್ಳೆ ಸರಿಯಾದ ಸಮಯಕ್ಕೆ ಬಂದ್ರಿ ಬರ್ರಿ.
ಯಾಕತ್ತೆ, ಏನಾಯ್ತು?
ಏನೋ ನೀನ್ ಹೆಂಡ್ರಿಗೂ ನೀನ್ ಅತ್ತೆ ಕಿವಿ ಊದ್ಬಿಟ್ಟು ಏನ್ ಚಂದ ನೋಡ್ತಾ ಇದ್ದೀಗ ನೀನು?
ಏನಮ್ಮ, ನಿನ್ನ ನೆಂಟ್ರ ಮುಂದೆ ಎಲ್ಲ ಹಿಂಗೆ ಮಾತಾಡ್ತೀನಿ ನೀನು? ಏನು ಮಾತಾಡ್ತಾ ಇದೀಯ ನೀನು?
ಅಲ್ಲ ಅಳಿ ಅಂದ್ರೆ ಮಾತಿಗೆ ಮುಂಚೆ ನಿಮ್ಮ ಅಮ್ಮ ಇರೋ ಇಷ್ಟ ಇದ್ರೆ ಇರ್ಸ್ರಿ, ಇಲ್ಲ ಅಂದ್ರೆ ಕರ್ಕೊಂಡು ಹೋಗ್ತಾ ಇರಿ ನಿಮ್ಮ ಮಗಳನ್ನ ಅಂತ ಹೇಳ್ತಾವ್ರಲ್ಲ, ಅಂತ ತಪ್ಪು ಏನ್ ಮಾಡವಳ ನನ್ನ ಮಗಳು?
ಅಯ್ಯೋ ಅತ್ತೆ, ನೀವೇನತ್ತೆ ಈ ಥರ ಎಲ್ಲ ಯೋಚನೆ ಮಾಡ್ತೀರಾ ನೀವು? ಹಂಗೆಲ್ಲ ಏನು ತಿಳ್ಕೊಳಕ್ಕೆ ಹೋಗ್ಬೇಡ್ರಿ.
ಅಲ್ಲ ಅಳಿ ಅಂದ್ರೆ ನಾವು ಮಂತನ ನೋಡಿ ಅಲ್ವಾ ಏನ್ ಕೊಟ್ಟಿರೋದು? ಅಲ್ಲ, ಯಾರ ನಮ್ಮ ಮಕ್ಕಳನ್ನ ಆಳ್ಬಾವಿ ತಳ್ಳಕ್ ನೋಡ್ತಾರ? ನೀವೇ ಹೇಳ್ರಿ.
ಅಯ್ಯೋ ಅತ್ತೆ, ನಮ್ಮ ಅಮ್ಮ ಸ್ವಲ್ಪ ಹಂಗೆ ಮಾತಾಡೋದು, ನೀವೇನು ತಲೆ ಕೆಡ್ಸ್ಕೊಬೇಡ್ರಿ ಅತ್ತೆ.
ಏನೋ ನೀನು ಅವ್ರ ಹಂಗೆ ಮಾತಾಡ್ತೀಯಲ್ಲ ನೀನು?
ನೀನೇ ನಮ್ಮ ಅವಳು ಒಂದು 2 ದಿವಸ ಊರಿಗೆ ಹೋಗಿ ಬಂದಿರೋದಕ್ಕೆ ಇಷ್ಟೊಂದು ಜಗಳ ಮಾಡ್ತಾ ಇದೀಯಲ್ಲಮ್ಮ ನೀನು. ಅಲ್ಲ, ಗಂಡ ಹೆಂಡತಿ ಚೆನ್ನಾಗಿರ್ಬೇಕನ್ನೋದೇ ನಿನಗೆ ಇಷ್ಟ ಇಲ್ವಾ ನಿನಗೆ? ಅಲ್ಲ, ನಾನು ಹೆಂಡ್ರನ್ನ ಊರಿಗೆ ಕಳಿಸ್ಬಿಟ್ಟು ಏನು ಮಾಡ್ಬೇಕಂತಿದ್ಯಾ ನೀನು?
ಮತ್ತೆ ನೀನ್ ಹೇಳ್ತಾರ ಅರ್ಥ ಏನೋ? ಅವಳು ಹೇಳ್ದಂಗೆ ಕೇಳ್ಕೊಂಡ್ ಕೂಕೋಬೇಕಾ ನಾನು? ನೋಡ್ರಿ ಹೇಳಿ ಅಂದ್ರೆ ನಿಮ್ಮ ಅಮ್ಮ ಹೆಂಗ್ ಮಾತಾಡ್ತಾರೆ ಅಂತ. ನಾನು ಮಾತಾಡೋದು ಇರೋ ಸುದ್ದಿ ತೆಗೆಯೋದೇ ಬೇಡ ಅಂತ ನಾನು ಸುಮ್ಮನಾಗಿದ್ದೆ. ಯಾಕ ಮನಸ್ಸು ತಡಿಲಿಲ್ಲ. ಈಗ ನಾನು ಊರ್ಗ್ ಹೊರಟಿದ್ದೀನಿ. ಈಗ ಏನೋ ನಾನು ಹೋದ್ಮೇಕೆ ನಮ್ಮ ಹುಡ್ಗಿಗೆ ಸುಮ್ಮನೆ ಬಾಯಿಗೆ ಬಂದಂಗೆ ಬೈಯೋದು, ಈ ಮನೆಗೆ ಜಗಳ ಆಗೋದು ಅವೆಲ್ಲ ಬೇಡ. ಅದಕ್ಕೆ ಮನಸ್ಸು ತಡಿಲಿಲ್ಲ. ಏನೇ ಇದ್ರು ಇವ್ರ ಹತ್ರ ಮನ್ಸ್ ಬಿಚ್ಚಿ ಮಾತಾಡೋಣ, ಏನ್ ಸಮಸ್ಯೆ ಅಂತ ತಿಳ್ಕೊಳ್ಳೋಣ ಅಂತಾನೆ ಬಂದಿದ್ದು. ಆದ್ರೆ ಇವ್ರು ಸುಮ್ಮನೆ ಏನೇನೋ ಏನು ಇಲ್ದೇ ಇದ್ರೂನು ಊರ್ಗ್ ಹೋಗಿ ಬರೋದೇನೆ ಒಂದ್ ದೊಡ್ಡವಾಗಿ ಹಿಡ್ಕೊಂಡು ಕರ್ಕೊಂಡೋಗ್ರಿ ಕರ್ಕೊಂಡೋಗ್ರಿ ಅಂತ ಮಾತಾಡ್ತಾರಲ್ಲ. ಅಲ್ಲ ಹೇಳ್ರಿ, ಇದಕ್ಕೆ ಏನ್ ಹೇಳ್ಬೇಕು ನಾನು?
ನೋಡತ್ತೆ, ಊರಿಗೆ ಕಳ್ಸಿರೋನು ನಾನು. ನನ್ನ ಹೆಂಡ್ರನ್ನ ನಾನು ಕಳ್ಸೋದು ಬಿಡೋದು ನನಗೆ ಬಿಟ್ಟಿದ್ದು. ನಮ್ಮ ಅಮ್ಮನ ಮಾತು ಯಾಕೆ ತಲೆಗೆ ಹಾಕಂತಿದ್ದೀರಾ ನೀವು?
ಅಲ್ಲ ಅಳಿ ಅಂದ್ರೆ ತಾಯಿ ಮಗಂಗೆ ತಂದಿಕ್ಬೇಕಂಬುದು ಏನಿಲ್ಲ ನನಗೆ. ಇವಾಗ ನೀವು ಒಬ್ರು ಸಂಸಾರಸ್ಥ ಆಗ್ಬಿಟ್ಟು, ಅಲ್ಲ ಮನೆಗೆ ಮನೆಗೆ ಅಡ್ಗೆ ಮಾಡೋ ಹೆಂಗ್ಸು, ನೀನು ಇಷ್ಟೇ ಅಡ್ಗೆ ಮಾಡ್ಬೇಕು ಅಷ್ಟೇ ಮಾಡ್ಬೇಕು ಅಂದ್ರೆ ಹೆಂಗ್ ಸಾಧ್ಯ ಆಗ್ತತೆ ಹೇಳ್ರಿ? ಇಷ್ಟೇ ಈ ತರ ಬೀಗ ಹಾಕೊಂಡ್ ಕೆಲಸ ಮಾಡಕ್ಕಲ್ಲ. ನನ್ನ ಮಗಳೇನ್ ಮನೆ ಕೆಲಸದೋಳೆ ಅಲ್ಲ, ಅವಳಿಗೂ ಈ ಮನೆಗೆ ಹಕ್ಕಿಲ್ವಾ? ಜೀವನ ಮಾಡ್ತಾವಳೆ, ಸಂಸಾರ ಕಟ್ಕೊಂಡ್ ಬಂದಿದ್ದೀರಾ, ಈ ಮನೆ ಅವಳ್ದು ಅಂತ ಒಂದ್ ಮನೆ ಆದ್ಮೇಕೆ ಆ ಮನೆಗೆ ಏನು ಹಕ್ಕಿಲ್ವಾ ನನ್ನ ಮಗಳಿಗೆ? ಈ ತರ ಯಾವ ಮನೆಗೆ ತಾನು ನಡೀತತೆ ಹೇಳ್ರಿ? ಎಷ್ಟ್ ಮಾತ್ರ ಸರಿ ಹಿಂಗೆಲ್ಲ ಬೀಗ ಹಾಕೊಂಡ್ ಓಡಾಡೋದು ಹೇಳ್ರಿ ನೀವೇನೆ. ಅಲ್ಲ ನೀವು ಹೇಳ್ರಿ, ನೀವು ಮಾತಾಡ್ರಿ, ನೀವು ಸುಮ್ಮನೆ ಇದ್ರೆ ಆಗಲ್ಲ. ಇಂಥ ಸಮಯದಾಗ ಮಾತುಗಳು ಬಂದಾಗ ಮಾತಾಡ್ಬೇಕು. ನನ್ನ ಮಗಳು ಏನ್ ಮನೆ ಕೆಲಸದಳ ಇಲ್ಲ ಈ ಮನೆ ಸೊಸೆನ? ನಾನು ಕೇಳ್ತಾ ಇರೋದು ಅಷ್ಟೇ ನಿಮ್ಗೆ. ಹೇಳ್ಬಿಡ್ರಿ ನೀವೇನೆ, ಇಲ್ಲ ನಿಮ್ಮ ಮಗಳು ಇಂಥ ತಪ್ಪು ಮಾಡ್ತಾವಳೆ ಹಿಂಗೆ ಅಂತ. ಬೀಗ ಹಾಕೊಂಡು ಓಡಾಡಕ್ಕಲ್ಲ. ಎಂದನ ನನ್ನ ಮಗಳು ಒಂದೇ ಒಂದ್ ಮೆಣಸಿನ್ಕಾಯಿ ತರ್ಸ್ಕೊಳಲ್ಲ ನಿಮ್ಮ ಮನೆಯಿಂದ ನಾವು ಗೊತ್ತೇಂದ್ರೆ ಹೇಳಿ ಅಂದ್ರೆ. ಯಾ ಅಪನಂಬಿಕೆ ಮೇಲೆ ಈ ಅಮ್ಮ ಬೀಗ ಹಾಕೊಂಡು ಓಡಾಡ್ಬೇಕು ಮನೆಗೆ ಹೇಳ್ರಿ ನನಗೆ. ಅಲ್ಲ, ಯಾ ತಾಯಿಗ್ ತಾನೇ ಈ ಮಾತು ಕೇಳಿ ಮನ್ಸಿಗೆ ನೋವಾಗಲ್ಲ ಹೇಳ್ರಿ? ಮನೆಗೆ ಇರೋರೇನೆ ಸ್ವಂತ ಮನೆಗೇನೆ ಈ ಅಮ್ಮ ಹಿಂಗೆ ನೀನ್ ಇಷ್ಟೇ ಅಡ್ಗೆ ಮಾಡ್ಬೇಕು, ಇಷ್ಟೇ ಬೇಳೆ ಹಾಕ್ಬೇಕು. ಏನ್ ನನ್ನ ಮಗಳು ಯಾರಿಗನ ದಾರಿ ಎರಿತಾವಳೆ? ಎಲ್ಲಾನು ಮನೆಗಳ್ದು ದಿನಸಿ ರೇಷನ್ ಎಲ್ಲ ತಕೊಂಡೋಗಿ ಎಷ್ಟ್ ಮಾತ್ರ ಸರಿ? ಹಿರಿಯಾದ ಮನೆಗಿರೋ ದೊಡ್ಡೋರು ಈ ತರ ನಡ್ಕೊಳ್ಳೋದು ಎಷ್ಟ್ ಮಾತ್ರ ಸರಿ ಹೇಳ್ರಿ? ಅಲ್ಲ, ನಿಮಗ್ ಗೊತ್ತಾಗ್ತತ ಬಿಡ್ತತ ನನಗೆ ಗೊತ್ತಿಲ್ಲ ಅಳಿ ಅಂದ್ರೆ. ಇವೆಲ್ಲ ಕೇಳಿ ಮನ್ಸಿಗೆ ಬಹಳ ನೋವಾಯ್ತು ನನ್ಗೆ. ಇಷ್ಟೆಲ್ಲ ಇದ್ಮೇಕೂ ನಾನು ಏನನ ಒಂದ್ ತೀರ್ಮಾನ ತಕೊಂಡ್ಲೇಬೇಕಾ ಬೇಡವಾ ಮತ್ತೆ? ಇಷ್ಟು ದಿನ ಆಗೈತೆ ಮದ್ವೆ ಮಾಡ್ಕೊಟ್ಟು, ಎಂದನ ನನ್ನ ಮಗನ ಕೈಯಲ್ಲಿ ಮಗಳಿಗೆ ಅಂತೇಳಿ ಇಷ್ಟು ಅಂತ ಏನನ ಕೊಟ್ಟು ಕಳಿಸ್ತೀನಿ ಬಿಟ್ರೆ ಈ ಮನೆಯಿಂದ ಒಂದೇ ಒಂದ್ ಮೆಣಸಿನ್ಕಾಯಿ ನಾನು ತಗೊಂಡೋಗಲ್ಲ. ಏನೇ ಇದ್ರು ಮಗಳು ಚಂದಾಗಿರ್ಲಿ ಅಂತ ಹೇಳ್ಬಿಟ್ಟು ಮನೆಗಿರೋದು ಇಲ್ದಿದ್ದು ಎಲ್ಲ ತಗೊಬಂದು ಇಲ್ಲಿಗೆ ಕೊಡ್ತೀವಿ. ಅಂತದ್ರಾಗೆ ನನ್ನ ಮಗಳಿಗೆ ಈ ತರ ಅನ್ಯಾಯ ಆಗ್ತೈತೆ ಅಂದ್ರೆ ಯಾರ್ ತಾನೇ ಸಹಿಸ್ಕೊಂಡಿರ್ತಾರೆ ಹೇಳ್ರಿ?
ಅತ್ತೆ, ಏನು ಬೇಜಾರು ಮಾಡ್ಕೋಬೇಡ್ರಿ ಕಣತ್ತೆ. ನಮ್ಮಮ್ಮ ಅವಾಗಿಂದನೂ ಅದು ಹಂಗೆ ನಡ್ಸ್ಕೊಂಬಂದವ್ರೆ, ಈಗಲೂ ಅದನ್ನೇ ಮುಂದುವರ್ಸ್ಕೊಂಡು ಹೋಗ್ತಾವ್ರೆ ಕಣತ್ತೆ. ನೀವೇನು ಬೇಜಾರು ಮಾಡ್ಕೋಬೇಡ್ರಿ. ನಮ್ಮನೆಗೆ ಏನು ತೊಂದರೆ ಇಲ್ಲ ಕಣತ್ತೆ, ನಾವು ಚೆನ್ನಾಗೇ ಇದ್ದೀವಿ.
ಅಲ್ಲ ಅಳಿ ಅಂದ್ರೆ ಮತ್ತೆ ನಿಮ್ಮ ಅಮ್ಮ ಮಾತಾಡೋದು ಸರಿನೇ? ಇದ್ರೆ ಇರಿಸಿ ಕರ್ಕೊಂಡೋಗ್ರಿ ಅಂದ್ರೆ ಏನ್ ಅರ್ಥ? ಅಲ್ಲ, ಏನನ್ನ ತಪ್ಪು ಮಾಡೋಲ್ಲ ಮಗಳು ಹೇಳ್ರಿ. ಅಲ್ಲ, ಈ ತರ ಮಾತಾಡಿರೋದಕ್ಕೆ ಏನ್ ಮಾಡ್ಬೇಕು ಹೇಳ್ರಿ? ಏನ ಮಗಳನ್ ಕೊಟ್ಟಿದೀವಲ್ಲ ದೊಡ್ಡವರು ಗೌರವಸ್ಥರು ಅಂತೇಳಿ ನಾನ್ ಮರ್ಯಾದೆ ಕೊಟ್ಟು ಮಾತಾಡ್ತಾ ಇದ್ರೆ ಇವ್ರು ಈ ತರ ಮಾತಾಡಿದ್ರೆ ಎಷ್ಟು ಮಾತ್ರ ಸರಿ ಹೇಳ್ರಿ? ಏನ್ ಹೆಣ್ಣೆತ್ತಿರೋರು ಅಂತ ಅಂದ್ಬಿಟ್ರೆ ಅಷ್ಟೊಂದ್ ಕೇವಲನೇ?